ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ನಿಮಗೆ ವಿಶೇಷವಾದ ಕಥೆಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಸಮಗ್ರ ಕೃಷಿಯನ್ನ ಮಾಡಿ ಬದುಕನ್ನ ಕಟ್ಟಿಕೊಂಡಿರ್ತಕ್ಕಂತಹ ಒಂದು ವಿಶೇಷ ಕಥೆಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಆ ಕಥೆಯ ಮುಖ್ಯಸ್ಥರನ್ನ ಮಾತಾಡಿಸಿ, ಮೊದಲು ಆ ಮುಖ್ಯಸ್ಥರನ್ನ ಮಾತಾಡಿಸಿ ವಿಶೇಷವಾದ ಮಾಹಿತಿಯನ್ನು ಪಡ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, ಹೆಚ್ಚಿನ ಮಾಹಿತಿಯನ್ನ ಆ, ನಾವು ಅವ್ರನ್ನ ಮಾತಾಡಿಸಿ ಪಡ್ಕೊಳ್ಳೋಣ. ನಮಸ್ಕಾರ ಇವ್ರೆ, ಆರಾಮದಿರಿ?
ನಮಸ್ತೆ ಆರಾಮ್ ರೀ.
ಪ್ರಿಯ ವೀಕ್ಷಕರೇ, ಇವತ್ತಿನ ದಿವಸ ಇವತ್ತಿನ ಕಾಲ ಹೆಂಗೈತಪ್ಪ ಅಂತಂದ್ರ, ಆ ಎಜುಕೇಶನ್ ಓದಿ ಬಿಟ್ರೆ ಸಾಕು, ಓದಿ ಬಿಟ್ರೆ ಸಾಕು, ನಾನ್ ನೌಕರಿ ತಗೋಬೇಕು, ನಾನು ಬಿ ಎ ಓದಿದ್ದೀನಿ, ಎಂ ಎ ಓದಿದ್ದೀನಿ, ಇನ್ನೇನೋ ಓದಿದ್ದೀನಿ ಅಂದ ತಕ್ಷಣ ಅವ್ರು ಏನಂತಂದ್ರ ನಾನು ಆ, ನೌಕರಿನೇ ತಗೋಬೇಕು ಅಂತ ಅನ್ನುವಷ್ಟು ಜನರು ಇದ್ದಾರೆ. ಆದ್ರೆ ವಿದ್ಯೆ ಅನ್ನೋದು ಬುದ್ಧಿವಂತ ಆಗ್ಲಿಕ್ಕೆ, ಎಜುಕೇಶನ್ ಅನ್ನೋದು ಒಬ್ಬ ವ್ಯಕ್ತಿ ಬುದ್ಧಿವಂತ ಆಗ್ಲಿಕ್ಕೆ ಮಾತ್ರ. ಇನ್ನು ನೌಕರಿ ತಗೊಳ್ಳೋದು ಎರಡನೇ ಮಾತು. ಈಗ ಸದ್ಯಕ್ಕೆ ಏನಂದ್ರ ಅಂತಹ ವ್ಯಕ್ತಿಗಳಿಗೆ ಒಂದು ಪ್ರೇರಣಾದಾಯಕ ಆಗ್ತಕ್ಕಂತಹ ಕಥೆಯನ್ನ ತೆಗೆದುಕೊಂಡು ಬಂದೀನಿ. ಪ್ರೀತಿಯ ವೀಕ್ಷಕರೇ, ಈ ಒಂದು ವಿಡಿಯೋಗೆ ತಮಗೆಲ್ಲರಿಗೆ ಸ್ವಾಗತವನ್ನ ಕೋರುತ್ತಾ ಈ ಕಾರ್ಯಕ್ರಮವನ್ನ ಶುರು ಮಾಡೋಣ ಬನ್ನಿ. ನಮಸ್ಕಾರ ಅಣ್ಣ.
ನಮಸ್ಕಾರ
ಹಾ, ತಮ್ಮ ಪರಿಚಯ?
ಸರ್. ನಮ್ಮ ಹೆಸರು ಹಸನ್ ಸಾಬು, ತಂದೆ ರಾಜ ಸಾಬ್ ಗೊಂಡಾಗ್ರ, ಹುಟ್ಟೂರು ಕೋಳ್ಯಾಳ, ತಾಲೂಕು ಯಲಬುರ್ಗಾ, ಜಿಲ್ಲಾ ಕೊಪ್ಪಳ.
ಹಾ ಹಾ ಹಾ
ನಮ್ದು ಏನಂದ್ರಿ ನೋಡ್ರಿ, ನಾವು ಬರೀ ಕೃಷಿ ಮಾಡ್ತಾ ಬಂದೀವಿ.
ಹಾ
ಆನಂತರ ಎರಡು ಸಾವಿರ ಹದಿಮೂರಾಗ ಒಂದು ಹಸು ತಂದೀವಿ ಫಸ್ಟ್.
ಹ್ಮ್ ಹ್ಮ್
ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇವಾಗ ಹದಿನೈದು ಹದಿನಾರು ಹಸು ಅದಾವ್ರಿ.
ಹ್ಮ್ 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 ನಿಮ್ಮ ಈ ಬದುಕು ಹೆಂಗ್ ಶುರು ಆತು ಅದನ್ನ ಹೇಳ್ರಿ ನಮಗ.
ಎರಡು ಎತ್ತು ಅದಾವ. ಒಂದು ನಾವು ಸರ ಬದುಕಿಂದ ಅಂತ ಹೇಳಿದ್ರೆ ಮೊದ್ಲಿಂದ ಭಾಳ ಪಶ್ಚಾತ್ತಾಪ.
ಹ್ಮ್
ಪಶ್ಚಾತ್ತಾಪ ಅಂದ್ರೆ ಅದನ್ನ ಹೇಳಾಗ ಇದಿಲ್ಲ, ಕಷ್ಟಪಟ್ಟು ಕಷ್ಟಪಟ್ಟು ನಾವು ಚಿಕ್ಕವ್ರು ಇರುವಾಗ ಲಕ್ಷಬಳಿ ಅಂತೇಳಿ ತಂದು ನಾರು ಮಾಡಿ ನಮ್ಮೂರಾಗ ಮೋಸ್ಟ್ಲಿ ಎಲ್ಲಾರು ಮಾಡ್ಯಾರ ಅವಾಗ ಕಾಲದಾಗ.
ಅಷ್ಟ್ ಕಷ್ಟಪಟ್ಟಿರಂತ. ಹ್ಮ್ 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 ಹ್ಮ್
ತೋಟ ಇದ್ದಿಲ್ಲ, ನೀರು ಇದ್ದಿಲ್ಲ ಅವಾಗ. ಈಗೆಲ್ಲ ಸ್ವಲ್ಪ ತೋಟ ಆಗ್ಯಾವ, ಎಲ್ಲಾರು ಇಂಪ್ರೂವ್ ಆಗ್ಯಾರ.
ಹ್ಮ್
ಮೊದ್ಲು ರಕ್ಷಬಳಿ ಮಾಡಿ ಹಗ್ಗ ವಸ್ತು ಇಪ್ಪತ್ತು ಹಗ್ಗ ಗಂಗೋತಿ ತಗೊಂಡು ಹೋದ್ರ
ಹ್ಮ್ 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 ಹ್ಮ್
ಹದಿನೈದು ರೂಪಾಯಿ ಹದಿನೆಂಟು ರೂಪಾಯಿ ಕೊಡ್ತಿದ್ರಿ ಒಂದು ಪಂಡಿ ಹಗ್ಗಕ್ಕೆ, ಇಪ್ಪತ್ತು ಹಗ್ಗಕ್ಕೆ. ಅವಾಗಿಂದ ಜೀವ ಮಾಡಿದ್ದು. ಮತ್ತೆ ನಾವೇನ್ ಮಾಡಿದ್ರಿ, ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳರ ಮಂಗಳೂರಿಗೆ ಹೋದ್ರಿ ದುಡಿಯಕ್ಕೆ ಅಂತೇಳಿ.
ಹ್ಮ್
ಅವಾಗ ನಮ್ಗೆ ಎಷ್ಟು ಕೊಡ್ತಿದ್ರು, ತೊಂಬತ್ತು ರೂಪಾಯಿ ಎಂಬತ್ತು ರೂಪಾಯಿ ಸಂಬಳ ಕೊಡ್ತಿದ್ರು ಒಂದು ದಿವ್ಸಕ್ಕೆ.
ಹ್ಮ್
ಆ ನಂತರ ನಮ್ಮ ತಮ್ಮರಿಬ್ರು ಅವ್ರಿಗೆ ಕರ್ಕೊಂಡು ಹೋದೆ.
ಹ್ಮ್ ಎಷ್ಟ್ ಜನ ರೀ ನೀವು ಒಟ್ಟ?
ಅವರು ಅಲ್ಲೇ ಟೋಟಲ್ ನಾಲ್ಕು ಜನ ಸರ್ ನಾವು.
ನಾಲ್ಕು ಜನ.
ನಾಲ್ಕು ಜನ ನಾಲ್ಕು ಜನ ರೀ.
ಹ್ಮ್ ಹ್ಮ್
ಮತ್ತೆ ಈಗ ಅಲ್ಲಿಂದ ಮಾಡ್ಕೊಂಡು ಮತ್ತೆ ಮಂಗಳೂರಿಗೆ ಒಂದು ಹನ್ನೆರಡು ಹದಿಮೂರು ವರ್ಷ ಕೆಲಸ ಮಾಡೀವ್ರಿ.
ಹ್ಮ್
ಹನ್ನೆರಡು ಹದಿಮೂರು ವರ್ಷ ಕೆಲಸ ಮಾಡಿ ನಂತರ ಮತ್ತೆ ತಮ್ಮರ ಒಬ್ರು ಇಲ್ಲೇ ಇರ್ತಿದ್ರು.
ಹಾ ಹ್ಮ್
ಎರಡು ಎತ್ತಿದ್ವು, ಅದರಿಂದ ಒಕ್ಕಲ್ತನ ಮಾಡ್ಕೊಂತ ಮತ್ತೆ ಅಲ್ಲಿಂದ ಸಾಕ್ಯಂತ ಬಂದ್ರಿ. ಮತ್ತೆ ನಮ್ಮ ತಾಯಾರು ತೀರ್ಕೊಂಡು ಹೋದ್ರು.
ಹ್ಮ್
ಆ ನಂತರ ಮತ್ತೆ ಎರಡು ಸಾವಿರ ಹನ್ನೆರಡರ ನಮ್ಮ ತಂದೆಯರು ತೀರ್ಕೊಂಡು ಹೋದ್ರು.
ಹ್ಮ್
ಈಗ ಏನೈತಲ್ರಿ, ನಾವು ಹೈನುಗಾರಿಕೆ ಮಾಡ್ಕೊಂಡು ಜೀವನ ಮಾಡ್ತೀವಿ ನೋಡ್ರಿ ಸರ್.
ಹ್ಮ್ ಹೈನುಗಾರಿಕೆ ಮಾಡ್ಕೊಂಡ್ ಜೀವನ ಮಾಡಾಕತ್ತೀರಿ.
ಹೌದು ಸರ್, ಹೌದು ರೀ, ಹ್ಞೂ ರೀ.
ಓಕೆ. ಆ
ಎರಡು ಸಾವಿರ ಹದಿಮೂರಾಗ ಒಂದೇ ತಂದಿದ್ರಿ ಹಸು.
ಹ್ಮ್
ಮತ್ತು ಅಲ್ಲಿಂದ ಈಗ ಹಂಗ ಮತ್ತೆ ಹೆಚ್ಚುವರಿ ಮಾಡ್ಕೊಂತ ಮಾಡ್ಕೊಂತಾನ ಇಷ್ಟು ಇಲ್ಲಿಗೆ ಆಗ್ಯಾವ್ರಿ ಈಗ.
ಹ್ಮ್ ಹ್ಮ್ ಓಕೆ, ಬನ್ನಿ ವೀಕ್ಷಕರೇ, ಇವರ ಸಮಗ್ರ ಕೃಷಿಯ ಬಗ್ಗೆ ಆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಅವರ ಅಣ್ತಂಬರನ್ನು ಕೂಡ ಮಾತಾಡ್ಸೋಣ. ಜೊತೆಗೆ ಈಗ ಅವರು ಹಿರಿಯರು ಇವರು. ಓಕೆ, ಶುರು ಮಾಡೋಣ್ರಿ, ಬರ್ರಿ, ಹೋಗೋಣ ಬರ್ರಿ.
ಹಾಂ ಸರ್.
ನಮಸ್ಕಾರ. ಅಲ್ ಭಯ್ಯ, ಈಗ ನಿಮ್ ಬದುಕನ್ನ ಹೀಗ್ ಹೆಂಗ್ ಕಟ್ಕೊಂಡ್ರಿ, ಇದನ್ನೆಲ್ಲಾ ಮಾಡ್ಲಿಕ್ಕೆ ಯಾವ ರೀತಿಯಾಗಿ ಶ್ರಮ ವಹಿಸಿದ್ರಿ ಅದನ್ನ ಹೇಳ್ರಿ ನಂಗೆ.
ಸರ ಶ್ರಮ ಫುಲ್ ಶ್ರಮ ವಹಿಸಿರಿ ಸರ.
ಬಾ ಈ ಕಡೆ. ಹ್ಮ್ ಹ್ಮ್
ಶ್ರಮದ ಬಗ್ಗೆ ಅದು ಅದು ಅಷ್ಟಿಷ್ಟ ಅಂತ ಇಲ್ರಿ.
ಹ್ಮ್ ಇರ್ಲಿ ಇರ್ಲಿ.
ಇವಾಗ ಏನೈತಲ್ಲ, ಹ್ಮ್ ಅದೇನ ಅಂತಾರಲ್ರಿ, ಮುಸುರಿದ್ರೆ ನಣ ಜಾಸ್ತಿ ಅಂತೇಳಿ, ಆ ಥರ ಇದ್ದಾಗ ಎಲ್ಲಾರು ಬೇಕು, ಇಲ್ಲಿ ಹೊತ್ನಾಗ ಯಾರು ಸಹಾಯ ಮಾಡಂಗಿಲ್ಲ, ಹೌದಾ?
ಹ್ಮ್ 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 ಹೌದು. ಹ್ಮ್
ಆದ್ರೆ ನಾವು ಕಷ್ಟಪಟ್ಟು ಎಲ್ಲ ಮಾಡ್ಕೊಂಡು ಸಾಲ ಪಾಲ ಏನೋ ಮಾಡಿ ಮತ್ತೆ ಹಸು ಮಾಡ್ಕೊಂಡ್ವಿ ತಂದು ಅಲ್ಲಿಂದನ ನಾವು ಸ್ವಲ್ಪ ಇಂಪ್ರೂವ್ ಆಗಿದ್ವಿ.
ಹ್ಮ್ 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 ಹೌದಾ? ಓಕೆ, ಹಸುಗಳನ್ನ ನೋಡೋಣ ಬರ್ರಿ.
ನೋಡ ಸರ್.
ಹ್ಮ್ ಇವೇನ್ರಿ ಇವು ನಾಯಿ?
ಮುದುಳ ಸರ್, ರಾಣಿ ರಾಣಿ ಮುದುಳ ಸರ್.
ಇದು ಯಾವ್ದು ತರ್ಸಿರಿ? ಹಾ, ಮುಧೋಳ್ ನಾಯಿ. ಹಾ, ಕಡಿಯಂಗಿಲ್ಲ. ಹೋಗ್ರಿ ಅದ್ರ ಹತ್ರ.
ರಾತ್ರಿ ಕಟ್ಟಿವಿ ಸರ, ರಾತ್ರಿ ಕಟ್ಟಿವಿ ಸರ.
ಹ್ಮ್ ಹ್ಮ್ ಆ ಕಡೆಗೆ ಹೋಗ್ರಿ.
ಬುಳ್ಳಿ ಇಪ್ಪತ್ತೊಂದು ಸಾವಿರ ರೀ ಸರ್.
ಜೋರ ಹೇಳ್ರಿ. ಹಾ, ಹೆಣ್ಣಿದು ಎಲ್ಲಿಂದ ತಂದ್ರಿ ಇದನ್ನ?
ಎಣ್ಣೆ ರೀ ಇದು ಹೆಣ್ಣು. ಇದು ಇಲ್ಲಿ ಬಸಪಟ್ಟಣ. ಹ್ಞೂ ರೀ.
ಬಸ್ಪಟ್ಟಣದಿಂದ ತಂದ್ರಿ? ಹಾ, ಎಷ್ಟು ವರ್ಷದ ತಂದಾಗಿದು?
ಅವ್ರು ಅಲ್ಲಿ ಬೇರೆ ಕಡೆ ತಂದಿದ್ರು. ಅದು ಒಂದು ವರ್ಷದ ಸರ್, ಅದು ಒಂದು ವರ್ಷದ.
ಒಂದ್ ವರ್ಷದ. ಹಾ, ಈಗ ಎಷ್ಟು ವರ್ಷದ ಐತ್ರಿ ಇದು?
ಈಗ ಒಂದು ಮೂರು ವರ್ಷದ ಐತಿ ಸರ್, ಅದು ಮೂರು ವರ್ಷದ ಐತಿ.
ಹಾ, ಮೂರ್ ವರ್ಷದ ಐತೆ.
ಹ್ಞೂ ರೀ.
ಹ್ಮ್ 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 ಹ್ಮ್
ಮೊನ್ನೆ ಮರಿ ಹಾಕಿತ್ತು ರೀ, ಆರು ಮರಿ, ಒಂದು ಮರಿ ಸತ್ತು ಹೋತ, ಐದು ಮರಿ ಕೊಟ್ಟಾರ.
ಹೆಂಗೊಂದ್ ಕೊಟ್ರಿ?
ಅದು ಹತ್ತು ಸಾವಿರ ರೂಪಾಯಿ ಗಂಡು, ಹನ್ನೆರಡು ಸಾವಿರ ರೂಪಾಯಿ ಹೆಣ್ಣು.
ಹ್ಮ್ ಹತ್ತು ಸಾವಿರ ರೂಪಾಯಿ ಗಂಡು, ಹನ್ನೆರಡು ಸಾವಿರ ರೂಪಾಯಿ ಹೆಣ್ಣು.
ಗಂಡು ಹೆಣ್ಣು ಹೆಣ್ಣು ಸರ್ ಕೊಟ್ಟಿದ್ದು
ಹ್ಮ್ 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 ಹಾ
ಸರ. ಇದು ಇದು ಹೆಸರು ರಾಣಿ ಅಂತ ಸರ್,
ಹ್ಮ್ ರಾಣಿ ಅಂತ ಹೆಸರಿಟ್ರಿ.
ರಾಣಿ ಸರ್ ಹೆಸರು ಹೆಸರು ರಾಣಿ ಜಾನಿ ಸರ್.
ಹ್ಮ್ ಅದು ಇನ್ನೊಂದು ಜಾನಿ, ಯಾಕೆ ರಾಜ ಅಂತ ಇಡ್ಬೇಕಿಲ್ಲ ಅದಕ್ಕ?
ಅದು ಜಾನಿ ಕರ್ಕೊಂಬಲೆ ಇಲ್ಲ, ಜಾನಿ ರೀ ಅದು, ರಾಣಿ ಜಾನಿ.
ರಾಜ ರಾಣಿ ಹಾಕಿದ್ವು.
ಹ್ಞೂ ಹ್ಞೂ ಸರ್.
ಹಾ,
ಇದು ಹದಿನೈದು ತಿಂಗಳು ಕಟ್ಟಿ ಸರ್ ಇದು, ಹದಿನೆಂಟು ತಿಂಗಳು ಸರ್ ಕಟ್ಟಿದ್ದು.
ಹದಿನೈದು ತಿಂಗಳದಾಗ. ಹ್ಮ್ ಹದಿನೆಂಟು ತಿಂಗಳು.
ಹ್ಞೂ ಮೊನ್ನೆ ಮರಿ ಕಿತ್ತ ಒಂದು ಮರಿ ತಿರುಗಿ ಆರು ಮರಿ ಐದು ಮರಿ ಇದ್ದು, ಒಂದು ಹೆಣ್ಣು ಆರು ಸಾವಿರ ಮಾರಿ, ಹನ್ನೆರಡು ಸಾವಿರ ಮಾರಿ ಸರ್, ಗಂಡು ಹತ್ತು ಸಾವಿರ ಮಾರಿದ್ವಿ.
ಹ್ಮ್ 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 ಕಡೆಯಂಗಿಲ್ಲ.
ಇಲ್ಲ ಕಡಿಲ್ಲ ಸರ್ ಇದು, ಇದು ಗಂಡು ಸರ್ ಇದು
ಹಾ, ಇವು ಇವುಗಳ ಸ್ಪೆಷಲ್ ಏನು? ಇವನ್ ಯಾಕೆ ಇವನ್ ತರ್ಸಿರಿ?
ಸರ್. ಇಂದ್ರ ನಮ್ಗೆ ಲಾಭ ಸರ್, ಇದೊಂದು ಲಾಭ ಸರ್.
ಲಾಭ ಐತೆ. ಹಾ ಹಾ
ಸರ್ ಇದು ಈಗ ಇದು ಆರು ನಾಯಿ ಈಟಿ ಕೊಟ್ಟಿವಿ ಕೊಟ್ಟಿದ್ವಿ.
ಹ್ಮ್ ಹ್ಮ್
ಒಂದು ಮರಿ ಸರ ಐದು ಸಾವಿರ ರೂಪಾಯಿ ಒಮ್ಮೆ ಒಂದು ನಾಯಿ ಈಟ ಮಾಡಿದ್ರ ಈಟಿ ಬಂದ್ರ ಪಕ್ಕದ ಹಳ್ಳಿ ಬೇರೆ ನಾಯಿ ಸರ್, ಈ ನಾಯಿಗೆ ಕೊಡ್ತೀವಿ ರೀ.
ಹ್ಮ್ ಬೇರೆ ನಾಯಿಗೆ? ಹ್ಮ್ ಹೌದಾ?
ಹ್ಞೂ ರೀ.
ಹ್ಮ್ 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 ಇವ್ ರಾತ್ರಿ ಇವನ್ನೇನು ಹಿಂಗ ಕಟ್ಟಿರ್ತಾರ, ಬಿಚ್ಚ ಬಿಡ್ತೀರ?
ಇಲ್ರಿ ಇವಾಗ ಕುನಿ ಐತಲ್ರಿ. ಇಲ್ಲ ಸರ್, ರಾತ್ರಿ ಕ ಬಿಚ್ಚಿ ಸರ್ ಆಗಲೇ ಕಟ್ಟಿಬಿಡ್ತೀವಿ. ಹ್ಞೂ ರೀ.
ಆಗ್ಲೇತ್ ಕಟ್ತಾರೆ. ಯಾಕೆ ಆಗ್ಲೇತ್ ಕಟ್ತಾರೆ?
ಸ್ವಲ್ಪ ಜನರಿಗೆ ದಾರಿ ಹೋಗ್ತಾ ಕಾಟ ಕೊಡ್ತಾನೆ ಕಡಿಮೆ ಬೇರೆ ನಾಯಿ ಬರ್ಬಿಡ್ರಿ.
ಹಾ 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 ಅಷ್ಟು ಎಲ್ಲ ಸೆಕ್ಯೂರಿಟಿ.
ಹ್ಞೂ ಅಷ್ಟು ಇರ್ತಾವೆ ಸರ್ ರಾತ್ರಿ ಕಡೆ.
ಹಾ ಹ್ಮ್ ಹ್ಮ್ ಓಕೆ, ಬರ್ರಿ.
ಹ್ಞೂ ರೀ. ಹ್ಞೂ
ಈ ಮುಂದಿನ ಒಟ್ಟ ಆಕಳ ಎಷ್ಟು ಅದಾವ್ರಿ ಇಲ್ಲಿ?
ಇಲ್ಲಿ ಹಸು ಸರ್ ಇರೋದು ಆಗಲೇ ಹಸು ಹದಿನೆಂಟು ಅದ ಸರ್ ಈಗ ಹದಿನೆಂಟು ಸರ್, ಹದಿನೆಂಟು ಸರ್.
ಹದಿನೆಂಟು ಆಕಳ ಸಾಕಿರಿ. ಹ್ಮ್
ಕರಾಗಿರಪ್ಪ ಒಟ್ಟ ಇಪ್ಪತ್ತರಿಂದ ಇಪ್ಪತ್ತೈದು ಅದ ರೀ ಈಗ ಎತ್ತು ಎಲ್ಲ ಕರೆದು ಐನೂರಿಗೆ ಸರ್ ಹೆಚ್ಚು ಎಷ್ಟು ಸರ್ ಐನೂರು.
ಹೆಚ್ಚು ನಿಮ್ದು ಹೈನುಗಾರಿಕೆಯಿಂದನೇ ನಿಮ್ದು ಆ, ಆದಾಯ.
ಹ್ಞೂ ಸರ್, ಐನೂರಿಗೆ ಅಂದ್ರೆ ನಮ್ದು ಹೆಚ್ಚು ಸರ್ ಮಾಡ್ತೀವಿ ಬಿಡಿ ಸರ್.
ಹ್ಮ್ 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 ಹ್ಮ್
ಈಗ ಸರ್ ಇವನು ಪ್ರೊಸೆಸ್ ಮಾಡ್ಕಾರ ಸರ್ ಮೈಸೂರು ಹಾಸನ ಸರ್ ತರೋದು ನಾವು, ಹಾಸನ ಡಿಸ್ಟ್ರಿಕ್ಟ್.
ಹ್ಮ್ ಮೈಸೂರ್ನಾಗ ಹ್ಮ್ ಹ್ಮ್
ಹ್ಞೂ ರೀ, ಅಲ್ಲಿಂದ ಸರ್. ಮೊನ್ನೆ ಈಗ ಒಂದು ಎರಡು ತಿಂಗಳಿಂದ ಐದು ಆರು ಸತಿ ಸರ್.
ಹ್ಮ್
ಒಟ್ಟು ಸರ್ ತರ್ಬೇಕಾರ ದೊಡ್ಡ ರೇಟ್ ರೀ ಅಲ್ಲಿ ತರ್ಬೇಕಾರ.
ಹ್ಮ್ ಹ್ಮ್
ನಮ್ಗೆ ಇಲ್ಲಿ ಲೋಕಲ್ ಆಕಳ ಸ್ವಲ್ಪ ಇಲ್ಲಿ ಸಂತೆಯಲ್ಲಿ ಏನು ಮಾಡ್ತಾರ, ಮೋಸ ಮಾಡ್ತಾರೆ.
ಹ್ಮ್ ಹ್ಮ್
ಆ ಕೆಸರು ಟೂಮ್ ಮಾಡ್ಕೊಂಬಂದು ಆಕಳ ಹಾಲು ಹಿಂಡಗಿಲ್ಲ, ಇಲ್ಲಿ ಬಂದು ಕೆಸರು ದೊಡ್ಡ ಮಾಡಿಬಿಡ್ತಾರೆ.
ಹ್ಮ್
ನಮ್ಮ ರೀತಿ ಅಲ್ರಿ, ಅಲ್ಲಿ ನಮ್ಗೆ ಅಂಟು ಬಿದ್ದಾವು, ಗ್ಯಾರಂಟಿ ಬರ್ತಾರೆ ಇಲ್ಲಿ.
ಗ್ಯಾರಂಟಿ ಸರ್ ಬರ
ಗ್ಯಾರಂಟಿ.
ಹ್ಞೂ ರೀ ಸರ್.
ಹ್ಮ್ ಹ್ಮ್
ಈಗ ಹದಿನೈದು ಹದಿನೈದು ನಡೀತದೆ ಸರ್.
ಅಂದ್ರ ಏನ್ ಮಾಡ್ತಾರಂದ್ರ ಸಂತಿ ಒಳಗ ಮೋಸ ಜಾಸ್ತಿ. ಸಂತೆಗೆ ಏನ್ ಮಾಡ್ತಾರ್ರಿ, ಆ ಅದನ್ನ ತಂದು ಇಲ್ಲ ಕರ ಸತ್ತದ್ದು ಕರ ಹಾಕಿರ್ತಾರ. ಆಕಳ ಇದು ಐದ್ ದಿವ್ಸ ಇದು ಐದ್ ತಿಂಗಳ ನಾಲ್ಕು ತಿಂಗಳ ಆಗಿರ್ತೈತಲ್ಲ, ಸಣ್ಣದು ಎಳೆಗರ ತಂದು ಹಾಕಿ ಒಂದು ಒಂದ್ ವಾರ ಆಗೈತೆ ಐದ್ ದಿವ್ಸ ಐತೆ ಅಂತ ಹೇಳಿ ಮೋಸ ಮಾಡಿಬಿಡ್ತಾರೆ.
ಹ್ಮ್
ಸಂತಿ ಒಳಗೆ ತರೋದು ಕಡಿಮೆ ನಾವು. ಅಲ್ಲಿ ಆ ಚಂದ್ರಪಟ್ಟಣ ತಮ್ಮರ ಹೋಗ್ತಾರ, ಅವ್ರ ತರೋದು.
ಹ್ಮ್ ಹ್ಮ್
ನಾನಂತೂ ಇಲ್ಲಿ ಹೋಗಾಗಲ್ಲ, ಹಸು ತರೋದು ಅವ್ರ, ಕೊಡೋದು ಅವ್ರ.
ಹ್ಮ್
ನಾವು ಜಾಸ್ತಿ ಸಂತಿಗೆ ಹೋಗಿ ಮಾರಂಗಿಲ್ಲ.
ಮರಂಗಿಲ್ಲ.
ಇಲ್ಲಿ ಬಂದ್ರೆ ಅಷ್ಟೇ ನಮ್ಮ ರೈತರಿಗೆ ಕೊಡೋದು.
ಇದು ಸರ್ ಇದನ್ನು ಸರ್ ಒಪ್ಪತ್ತಿಗೆ ಹದಿನಾಲ್ಕು ಲೀಟ್ರ್ ಕೊಡ್ತೀರಿ ಈಗ. ಸಂಜೆ ಹದಿನಾಲ್ಕು ಲೀಟ್ರ್, ಹದಿನಾಲ್ಕು ಲೀಟ್ರ್ ರೀ.
ಒಂದು ಒಪ್ಪತ್ತಿಗೆ ಹದಿನಾಲ್ಕು ಲೀಟರ್ ಕೊಡುತ್ತ ಬೆಳಗ್ಗೆ
ನಾಲ್ಕು ಲೀಟರ್ ಇದು ಬರ್ತದೆ
ಮುಂಜಾನೆ ಹದಿನಾಲ್ಕು ರೀ, ಸಾಯಂಕಾಲ ರೀ.
ಸಾಯಂಕಾಲ. ಬೆಳಗ್ಗೆ ಹದಿನಾಲ್ಕು ಲೀಟರ್,
ಸಾಯಂಕಾಲ,
ಮುಂಜಾನೆ ಹದಿನಾಲ್ಕು ಲೀಟ್ರ್.
ಸಾಯಂಕಾಲ ಹದಿನಾಲ್ಕು.
ಮುಂಜಾನೆ ಹದಿನಾಲ್ಕು ಲೀಟರ್.
ಹ್ಞೂ ರೀ ಕೊಡ್ತೀರಿ.
ಹ್ಮ್. ಒಟ್ಟ ನಿಮ್ಮ
ಇದು
ಇದು ಎಂಟು ಲೀಟರ್ ಬರ್ತದೆ ಸರ್. ಇದು
ಕೇಂದ್ರ ಇದು ನಿಮ್ಮ ಇದರಿಂದ ಇನ್ನು ಸಾಗಾಣಿಕೆಯಿಂದ ಎಷ್ಟು ಲೀಟರ್ ಹಾಲು ಹೋಗ್ತೈತಿ?
ಹ್ಞೂ ಸರ್. ಹ್ಞೂ ಸರ್ ನಮ್ದು ಈಗ ಒಟ್ಟ ಐವತ್ತರಿಂದ ಅರವತ್ತು ಎಪ್ಪತ್ತು ಲೀಟ್ರ್ ಸರ್ ಹಾಲು.
ಎಷ್ಟು ಲೀಟರ್ ಹೋಗತ್ರಿ?
ಅರವತ್ತು ಎಪ್ಪತ್ತು ಲೀಟ್ರ್ ಒಪ್ಪತ್ತಿಗೆ.
ಅರವತ್ ಎಪ್ಪತ್ತು ಲೀಟರ್ ಒಂದ್ ಒಪ್ಪತ್ತಿಗೆ, ಒಂದ್ ಟೈಮ್.
ಹ್ಞೂ ಸರ್, ಒಪ್ಪ ಒಪ್ಪತ್ತಿಗೆ ರೀ. ಈಗ ಏನ್ರಿ ಆಕಳ ಹಸು ಅಂದ್ರೆ ಇನ್ನು ಮುಂದೆ ಕರ ಆಗ್ತಾವಲ್ರಿ.
ಹ್ಮ್ ಹ್ಮ್
ಈ ಸದ್ಯ ಏನ್ರಿ ಆರು ಲೀಟ್ರ್ ರೀ. ಆಕಳ ಅರವತ್ತು ಲೀಟ್ರ್, ಅರವತ್ತೈದು ಎಪ್ಪತ್ತು ಲೀಟ್ರ್ ಹೋಗ್ತಾರೆ ಒಪ್ಪತ್ತಿಗೆ.
ಒಪ್ಪತ್ತಿಗೆ
ಹ್ಞೂ ರೀ. ಒಟ್ಟ ಒಂದ್ ದಿನಕ್ಕೆ ಒಂದ್ ನೂರ ಮೂವತ್ತು ಲೀಟ್ರ್ ಲೆಕ್ಕ ನಮ್ಗೆ ಎವರೇಜ್ ಎವರೇಜ್.
ನೂರ ಮೂವತ್ತು ಲೀಟರ್ ಹೋಗುತ್ತಾ?
ಹ್ಞೂ ರೀ. ಇನ್ನ ಆಗ ಕರ ಹಾಕೋದ್ರಿ, ಇನ್ನ ಆಕಳ ಎಳೆ ಅದಾವು, ಹಾಕಿಲ್ರಿ ಕರ ಇದ್ರ ಆಕಳ ಸರ್ ಆಚೆ ಕಡೆ.
ಹ್ಮ್ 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 ಓಕೆ. ಹಾ, ಇವೆಲ್ಲ ಮೈಸೂರಿಂದ ತರಿಸಿರೋ ಎಲ್ಲ?
ಒಂದ್ ಸಪ್ತ ಸರ್ ಮೈಸೂರು ಹಾಸನ ಸರ್, ಸಪ್ತ ಸಪ್ತ ಹಾಸನ ಸರ್ ಅಷ್ಟು.
ಮೈಸೂರು ಹಾಸನ. ಹ್ಮ್ ಹ್ಮ್ ಬಿಟ್ಬಿಡ.
ಈ ಸರ ಇದು ಒಂದ್ ಲಕ್ಷ ಇಪ್ಪತ್ತೆಂಟು ಸಾವಿರ ಸರ್ ಇದು.
ಇದು ಒಂದಕ್ಕೆ ಎಷ್ಟ್ರಿ?
ಇದು ಸರ್ ಒಂದ್ ಲಕ್ಷ ಇಪ್ಪತ್ತೆಂಟು ಸಾವಿರ ಸರ್ ಅದು.
ಹ್ಮ್ ಹ್ಮ್
ಹದಿನಾರು ಲೀಟರ್ ಬರ್ತಾರೆ ಒಪ್ಪತ್ತಿಗೆ.
ಹದಿನಾಲ್ಕು ಲೀಟರ್ ಕೊಡುತ್ತೆ ಇದು ಕೂಡ.
ಹದಿನಾರು ಹದಿನಾರು ಬರ್ತಾರೆ, ಹದಿನಾರು ಲೀಟರ್ ಬರ್ತಾರೆ.
ಹದಿನಾರು ಲೀಟರ್, ಅದಕ್ಕಿಂತ ಹೆಚ್ಚಿದು.
ಅದಕ್ಕೆ ಸರ್ ಅದ್ರ ರೇಟ್ ಜಾಸ್ತಿ ಸರ್ ಅದು. ಅದು ಒಂದ್ ಲಕ್ಷ ನಲವತ್ತು ಸಾವಿರ ಸರ್.
ಹ್ಮ್ ಹ್ಮ್
ಅಂದ್ರೆ ಬೀಡು ಸರ್ ಅದು.
ಹ್ಮ್
ಸ್ವಲ್ಪ ಕ್ವಾಲಿಟಿ ಡಿಗ್ರಿ ಕ್ವಾಲಿಟಿ ಕಮ್ಮಿ ರೀ ಸರ್.
ಹ್ಮ್
ಇದು ಚಲೋ ಬರ್ತದೆ ಕ್ವಾಲಿಟಿ ಗಿಲ್ಟಿ ಎಲ್ಲ ಚಲೋ ಐತಿ, ಚಲೋ ಬರ್ತದೆ.
ವಾ ಹ್ಮ್ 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 ಹ್ಮ್
ಹಾಲಾಗೆಲ್ಲ ಚಲೋ ಆಡತ್ತೆ ಇದು. ಅವು ಹೊಸ ಏನ್ರಿ ಅವು ಎರಡು ಅಕ್ಕ ತಂಗಿ ಬೀಳ್ರಿ ಅವು.
ಹ್ಮ್
ಅವು ಎರಡು ಲಕ್ಷ ಅರವತ್ತು ಸಾವಿರ ಸರ್, ಎರಡು ಅರವತ್ತು ಸಾವಿರ ಸರ್ ಎರಡು.
ಎರಡು ಲಕ್ಷ ಅರವತ್ತು ಸಾವಿರ.
ಹ್ಞೂ ಸರ್.
ಹ್ಮ್ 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 ಹ್ಮ್
ಇದು ಚೊಚ್ಚಲು ಸರ್, ಇದು ಚೊಚ್ಚಲು ಇದು. ಇದು ಅದು ಎಣ್ಣೆ ಹಸು ಸರ್, ಇದು ಚೊಚ್ಚಲು ಸರ್ ಇದು. ಇದು ಈಗ ಚೊಚ್ಚಲ ಹತ್ತು ಕೊಡ್ತಾರೆ ಸರ್, ಮುಂಜಾನೆ ಹತ್ತು ಬೆಳಗ್ಗೆ ಹತ್ತು ಕೊಡ್ತಾರೆ ಸರ್ ಅದು.
ಬೆಳಗ್ಗೆ ಹೊತ್ತು ಕೊಡುತ್ತೆ. ಹಾಂ ಹಾಂ
ಅದು ಐತಲ್ರಿ, ಅದು ಒಂದು ಹನ್ನೆರಡು ಕೊಡ್ತಾರೆ ಈಗ ಅದು ಎಣ್ಣೆ ಸೊಲ್ಲ ಎಣ್ಣೆ ಎಂಟು ಕೊಡ್ತಾರೆ ಅದು ಬರ್ತಾರೆ ಸರ್.
ಹ್ಮ್ ಹ್ಮ್ ಹೌದು. ಒದೆಯೋದು ಪದೆಯೋದು ಮಾಡಲ್ಲ ಇವು ಏನು?
ಏನು ಸರ್ ಒಟ್ಟು ಏನು ಮಾಡೋದು ಮುಖ ಪದೇ ಪದೇ ಏನು ಮಾಡಿ ಸರ್ ಸರ್ ಇದು ಮೊನ್ನೆ ತಂದೆ ಸರ್, ಒಂದು ತಿಂಗಳಾಯ್ತು ಸರ್ ತಂದು, ತೊಂಬತ್ತೈದು ಸಾವಿರ ಸರ್ ಇದು.
ಹ್ಮ್ ಹ್ಮ್ ಎಲ್ಲಿಂದ ತಂದ್ರಿ ಇದನ್ನ?
ಇದು ಸರ್ ಇದು ಹಾಸನ ಅಂತ ಮಾತ್ರ.
ಇದು ಹಾಸನದಾಗ ತಂದೆ.
ಹಾಸನ ನಂತರ ಅಲ್ಲಿ ಹಳ್ಳಿ ರೀ, ಹಳ್ಳಿ ಆಗಸರ ಹಳ್ಳಿ ತಕ್ಕಂತ ಸಾಧನ ಬರ್ತರಿ, ಅಲ್ಲಿ ಅಂತ ಸರ್ ಅದು.
ಹಾ ಹಾ ಹ್ಮ್ ಹ್ಮ್ ಇವನ್ ತರೋದ್ ಹೆಂಗ ಅಲ್ಲಿಂದ ಹೆಂಗ್ ಸರ್?
ಸರ್ ಆಗ ಇದು ಲಾರಿ ಐತೆ ಸರ್ ಗಾಡಿ, ಟಾಟಾ ಸಿ ಎಲ್ಲ ಇದ್ರಿ ಅಶೋಕ್ ಲ್ಯಾಂಡ್ ಗಾಡಿ, ಅಲ್ಲಿಂದ ಪರ್ಸೆಂಟ್ ಬರ್ತೀವಿ ಸರ್.
ಲಾರಿಯಾಗ ಹಾಕೊಂಡ್ ಹ್ಮ್ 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 ಅಲ್ಲಿಂದ ತಂದ್ ಬಿಡ್ತಾರೆ.
ಹ್ಞೂ ಸರ್. ಮೂರು ನಾಲ್ಕು ಹಾಕೋದ್ರಿ ಹನ್ನೆರಡು ಸಾವಿರ ಬರ್ತೀರಿ ಸರ್.
ಖರ್ಚು ಏನ್ ಬರುತ್ತಾ ಅಲ್ಲಿಂದ ತರ್ಬೇಕಾದ್ರೆ? ಹಾ
ಎರಡು ವರ್ಷಕ್ಕೆ ಅಂದ್ರೆ ಹನ್ನೆರಡು ಸಾವಿರ ಕೊಡ್ಬೇಕು ರೀ ಬಾಡಿಗೆ, ಹನ್ನೆರಡು ಸಾವಿರ ಬರ್ತ ಬರ್ತೀವಿ ಸರ್.
ಹ್ಮ್ ಹೇಳ್ರಿ.
ಏನ್ರಿ ಈಗ ಹಚ್ಚಿ ಕೊಂಬ್ರಿ ಸರ್ ಆಕಳದ್ದು ತೋರ್ಸಂಬ್ರಿ.
ಬರ್ರಿ. ಹ್ಮ್ ಬರ್ರಿ.
ಇದು ಮೈಸೂರು ಸರ್ ಆಕಳ, ಇದು ಮೈಸೂರು ಸರ್.
ಮೈಸೂರು ಆಕಳ.
ಇದು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕರಿ ಸರ್ ಇದು.
ಹ್ಮ್ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ.
ಇದು ಹನ್ನೆರಡು ಹದಿಮೂರು ತಿಂಗಳ ಸರ್ ಇದು.
ಹ್ಮ್ ಹ್ಮ್
ಈಗೆಲ್ಲ ಕರ ಹಾಕಿ ಒಂದು ಆರು ತಿಂಗಳ ಸರ್, ಈಗೆಲ್ಲ ಕಮ್ಮಿ ಐತಿ.
ಹ್ಮ್
ಮತ್ತೆ ಈಗ ಒಬ್ಬ ಕಟ್ಟಿಗೆ ಒಂದು ಮೂರು ತಿಂಗಳು ಐತ್ರಿ. ಮತ್ತೆ ಈಗ ಎಂಟು ಲೀಟ್ರ್ ಕಟ್ಟುತ್ತೆ ಸರ್ ಏನೇ ಇದು.
ಹ್ಮ್ ಹ್ಮ್ ಹ್ಮ್
ಹ್ಞೂ ಮರಿ ಕೊಡಿ ಸರ್, ಮೊನ್ನೆ ಮರಿ ಸಗಣಿ ಮಾಡಿದ್ವಿ, ಎಲ್ಲ ಮರಿ ತೆಗೆದ್ರಿ.
ಹ್ಮ್ ಹ್ಮ್
ಇಲ್ಲ ಆಲ್ ಇಂಡಿಯಾ ಮಿಷನ್ ಮಾಡಿರಿ. ಮತ್ತೆ ಒಂದು ಇದು ಆಲ್ ಇಂಡಿಯಾ ಮಿಷನ್ ಸರ್ ಇದು.
ಏನಿದು ಇದು ಏನಿದು? ಹ್ಮ್ ಹ್ಮ್ ಹ್ಮ್
ಹಾಲು ಹಾಕೋದ್ರಿ ಹಾಕ್ರಿ. ಅದು ಒಂದು ಒಂದು ಹತ್ತು ವರ್ಷ ಉಂಟು ಸರ್ ಹಾಲು. ಹಂಗೆ ಸರ್ ಮತ್ತೆ ಇವಾಗ ಮಿಷನ್ ಮಾಡಿದ್ವಿ ಸರ್.
ಹ್ಮ್ ಹಾ ಹೇಳ್ರಿ. ಹ್ಮ್
ಆ ಹಿಂಡ ಜಾಸ್ತಿ ಆಯ್ತಲ್ರಿ ಹಾಲು ಜಾಸ್ತಿ ಆಗಿ ಮತ್ತೆ ಒಂದು ಮಿಷನ್ ತಂದೆ ಸರ್ ಹಾಲು ಕರಿಯೋದು.
ಹ್ಮ್
ತಂದು ಒಂದು ತಿಂಗಳಾಯ್ತು ಸರ್ ಈಗ ಇದು.
ಹ್ಮ್ ಎಷ್ಟು? ಹಾಂ ಎಷ್ಟು ಮಷೀನ್ ಇದು?
ಇದು ಸರ್ ಇಪ್ಪತ್ತೆಂಟು ಸಾವಿರ ಸರ್ ಇದು.
ಇಪ್ಪತ್ತೆಂಟು ಸಾವಿರ. ಎಲ್ಲಿ ತಂದ್ರಿ?
ಇಪ್ಪತ್ತೆಂಟು ಸಾವಿರ ಸರ್. ಇದು ಇಲ್ಲೇ ಲೋಕಲ್ ಹಳ್ಳಿಯಲ್ಲಿ ರೈತರು ತಗೊಂಡಿದ್ವಿ, ಅವರು ಆಕಳ ತೆಗೆದ್ರಲ್ರಿ, ಅವ್ರದಿತ್ತು ನಾವು ತಗೊಂಡ್ರಿ ಅದನ್ನ ಪಕ್ಕದ ಹಳ್ಳಿಯಲ್ಲಿ ಸರ್.
ಹಾಂ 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 ಓಹೋ ಹ್ಮ್ ಓಕೆ, ಮತ್ತೆ ಏನ್ ಏನ್ ಸೈನಜ ಶೈಲಜ?
ಶೈಲಜ ಸರ್ ಆಕಳಿಗೆ ಮೇಂಟೈನ್ ಮಾಡ್ತೀವಿ ಸರ್. ಶೈಲಜ ಸರ್ ಅಲ್ಲಿ ಐತೆ ಬರ್ರಿ ತೋರ್ಸ್. ಹ್ಞೂ ಸರ್.
ಹ್ಮ್ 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 ಇದಕ್ಕೆ ಬೆಲ್ಲದ ನೀರ್ ಹಾಕಿರ್ತೀರಿ?
ಎಲ್ಲ ನೀರು ನೀರು ಹಾಕಿ. ಇದು
ಅದ ಸರ್, ಇಲ್ಲಿ ಬರ್ರಿ ಸರ್,
ಇಲ್ಲ, ಇದಕ್ಕೆ ಇರುತ್ತಾ?
ಇದು ಬಿಳಿಜೋಳ ಸೊಪ್ಪು ಸರ್.
ಇದು ಬಿಳಿಜಾಳ ಸೊಪ್ಪು.
ಇಲ್ಲೇ ಸರ್, ಇಲ್ಲೇ
ಹ್ಮ್ ಹ್ಮ್
ಸರ್. ಇದೆ ರೀ ವಿಶೇಷ ನಮ್ಮ ಆಕಳ ಮಿಸ್ಸಸ್ ಸರ್.
ಓ, ಶೈಲಜ ಅಂತಾನ ಬ್ಯಾಗ್ ಬರುತ್ತಾ?
ಹ್ಞೂ ಸರ್.
ಎಲ್ಲಿಂದ ತರ್ಸಿರ್ತೀರಿ ಇವ್ರ ಇದನ್ನ?
ಡಿ ಕೆ ಸರ್ ಇದು ಮೈಸೂರು ಅಂತಾರೆ ಸರ್, ಹಾಸನ ಅಂತಾರೆ
ಎಲ್ಲಿಂದ ತರ್ಸಿರ್ತೀರಿ? ಹಾಸನದಿಂದ. ಹ್ಮ್ ಹ್ಮ್ ಇದನ್ನ ನೀವೇ ತಯಾರು ಮಾಡ್ತೀರಿ?
ಸರ್. ನಾವೇ ತರ ಮಾಡ್ತಾರೆ
ಹಾ, ಹೆಂಗ್ ತಯಾರು ಮಾಡ್ತೀರಿ ಇದನ್ನ?
ಸರ್. ಇದು ಖರೀದಿ ಹೊಲಂದ ರೈತ ಖರೀದಿ ಮಾಡ್ಕೊಂಡು ಸರ್, ಖರೀದಿ ಮಾಡ್ಕೊಂಡು ಪ್ರೊಸೆಸ್ ಮಾಡಿ ಸರ್.
ಹ್ಮ್ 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 ಹ್ಮ್
ಇದನ್ನ ತಂದು ಇದನ್ನ ಮಿಷನ್ ಹಾಕಿ ಸರ್ ಕಟ ಮಾಡಿ ಹೊಸ ಹಾಲು ಸೊಪ್ಪಿರಿ ಇದು ಹಾಲುಗಳ ತಿನ್ನಿನ ಇದೇ ಇರ್ತಾರೆ ಸರ್ ಚೆನ್ನಾಗಿ.
ಹ್ಮ್ ಇದು ಹಸಿ ಮೇವ ಒಣದ ಇದು? ಹ್ಮ್ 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 ಹಾಲ್ಗಳ ತೆನಿನ ಕಟಾವ್ ಮಾಡಿ ಕೊಡ್ತೀರಿ.
ಹ್ಞೂ ಹಂಗೆ ಇರುತ್ತೆ. ಹ್ಞೂ ರೀ ಅದು ಸರ್
ಎಂಬತ್ತೈದರಿಂದ ತೊಂಬತ್ತು ದಿನ ಕಟ್ ಮಾಡ್ತಾರೆ.
ಹ್ಮ್
ಮಾಡಿ ಸರ್. ಇದು ಮಾಡ್ಕೊಂಡು ಇದನ್ನ ನಾಲ್ಕು ದಿವಸ ಹಾಕಿ ಹ್ಞೂ ಸರ್ ಚಲೋ ಬರ್ತದೆ.
ಘಮ ಘಮ ಅಂತ ಇದು. ಹಾ, ಸ್ಮೆಲ್ ಏನೂ ಇಲ್ಲ.
ಆಗಲೇ ಒಳ್ಳೆ ಹಾಲು ಬರ್ತದೆ ಸರ್ ಇದು. ಹ್ಞೂ ಸರ್.
ಹ್ಮ್
ಒಂದು ಹಸು ಸರ್ ಮುಂಜಾನೆ ಬೆಳಗ್ಗೆ ಹತ್ತು ಗಂಟೆಗೆ ರೀ ಒಂದು ಇಪ್ಪತ್ತಂದ್ರೆ ಮೂವತ್ತು ಕೆ ಜಿ ಕೊಡ್ತೀವಿ ಸರ್ ಇವ್ರಿಗೆ.
ಹ್ಮ್ ಹ್ಮ್
ಒಂದು ಹಸಿಗೆ ಮೂವತ್ತು ಕೆ ಜಿ ಕೊಟ್ಟಿಂದ ಒಳ್ಳೆ ಏನು ಕೊಡಕ್ಕಿಲ್ಲ ಸರ್ ನಾವು.
ಹ್ಮ್ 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 ಹ್ಮ್
ಒಳ್ಳೆ ಸಾಯಂಕಾಲ ಅಲ್ಲಿ ಮಟ್ಟ ಏನು ಕೊಡಂಗಿಲ್ಲ ಅವಕ್ಕೆ, ಅದ್ರ ಮೇಲೆ ಇರುತ್ತೆ ಸರ್.
ಏನು ಕೊಡಲ್ಲ.
ಹಾಗೆ ಸರ್ ನಾವು ಇದನ್ನ ಮಿಷನ್ ಹಾಕ್ತೀವಿ ರೀ, ಕಟ್ಟ ಮಿಷನ್ ಐತಲ್ಲ ಸರ್, ಇದು ರೈತರು ಹೊಲಗೆ ಹಾಕಿರ್ತಾರೆ ಇದನ್ನ, ನಾವು ಹಾಕ್ತಿವಿ ಅವ್ರು ಹಾಕ್ತಾರೆ ರೀ.
ಇದನ್ನ ಹೆಂಗ್ ತಯಾರು ಮಾಡ್ತೀರಿ ಇದನ್ನ? ಹ್ಮ್ ಫಸ್ಟ್. ಹ್ಮ್ ಈಗ ನಿಮ್ದ ಇದು ಬೇರೆ ಇರದ,
ಹ್ಞೂ ನಮ್ಮ ಇದು ಬೇರೆ ಸರ್, ಖರೀದಿ ಮಾಡಿದ್ರಿ ಇದು,
ಇದು ಬೇರೆ ಸರ್ ನಮ್ಮದು.
ನೀವು ಖರೀದಿ ಮಾಡ್ಕೊಂಡ್ರಿ, ನೀವು ಸಾಕಾಗಲ್ಲ ನಿಮ್ಗೆ.
ಖರೀದಿ ಮಾಡಿದ್ರಿ ಸರ್. ಇಲ್ಲಿ ಹಾಕ್ತೀವಿ ನಮ್ಮಲ್ಕ.
ಹ್ಮ್ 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 ಹ್ಮ್
ಈ ಸದ್ಯ ನಮಗೆ ಬೆಳೆ ಇದ್ದಿಲ್ಲಲ್ರಿ, ಮತ್ತೆ ಈಗ ನಮ್ಮ ಸ್ವಾಮಿ ಬೆಳೆದಾಗ ಇದನ್ನ ಖರೀದಿ ಮಾಡ್ಕೊಂಡ್ ಬಂದಿರಿ. ಅಲ್ಲಿ ಅವ್ರ ಖರೀದಿ ಮಾಡ್ಕೊಂಬಂದಿಂದ ಮತ್ತೆ ನಾವು ಕಟಾವ್ ಮಾಡ್ಕೊಂಬಂದು ಇಲ್ಲಿ ಟ್ಯಾಕ್ಟ್ರಿ ಏರ್ಕೊಂಬಂದು ಲೋಡ್ ಮಾಡ್ಕೊಂಡು ಮಿಷನ್ ಹಾಕಿ ಒಂದು ಮೂವರು ಬ್ಯಾಗ್ ತುಯ್ತು ಸರ್ ಇದನ್ನ.
ಹ್ಮ್ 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 ಹ್ಮ್
ಅಲ್ಲಿ ಇಬ್ರು ಮಿಷನ್ ಹಾಕ್ತಾರೆ, ಒಂದ್ ಇಬ್ರು ತಂತಂದ್ರೆ ಬ್ಯಾಗ್ ಹಾಕ್ತಾರೆ, ಮೂವರು ತೊಳಿತೀವಿ ಬ್ಯಾಗ್.
ಹ್ಮ್
ಇದಕ್ಕೆ ಉಪ್ಪು ಬೆಲ್ಲ ಸೋಡಾ ಪುಡಿ ಇದಕ್ಕೆ ಶೇಖರಣೆ ಮಾಡ್ತೀವಿ ಅದಕ್ಕೆ.
ಹ್ಮ್ ಉಪ್ಪು ಬೆಲ್ಲ ಸೋಡಾ ಪುಡಿ ಹಾಕ್ಬೇಕು.
ಹ್ಞೂ ಹಾಕ್ತೀವಿ ಅದಕ್ಕೆ.
ಅದನ್ನ ಯಾಕೆ ಹಾಕ್ಬೇಕು?
ಅದಂದ್ರೆ ಅದಕ್ಕೆ ಸ್ವಲ್ಪ ಕ್ಯಾಲ್ಸಿಯಂ ಜಾಸ್ತಿ ಆಗುತ್ತೆ ಅದಕ್ಕೆ ಆಕಳಿಗೆ, ಹಾಲು ಕೊಡ್ತಕ್ಕಂಥ ಹಾಲು ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಯಾರು ಹೇಳಿದ್ ಇದನ್ನ?
ಇದನ್ನ ಅಲ್ಲಿ ಹಾಸನ ಕಡೆ ಅಂತ ಅಲ್ಲಿ ಸಾವುಕಾರ ಆಕಳ ಪರಿಚಯ ಮಾಡ್ತೀವಿ ನೋಡ್ರಿ, ಅವ್ರು ಹೇಳಿದ್ನ ಇದನ್ನ ಮಾಡ್ರಪ್ಪ ನೀವು.
ಹ್ಮ್ ಅವ್ರು ಹೇಳಿದ್ ನಿಮ್ಗೆ ತರಬೇತಿ ತಗೊಂಡಿರಿ ನೀವು?
ಹ್ಞೂ ರೀ, ಅಲ್ಲೇ ತಗೊಂಡ್ ಸರ್.
ಹ್ಮ್
ಅವ್ರು ಅಲ್ಲಿ ಹೋಗಿ ಆಕಳ ಪರಿಚಯ ಮಾಡ್ಕೊಂಡು ನೋಡ್ರಿ, ನಮ್ಮ ಆಕಳ ತಗೊಂಡ್ರಿ ಅಪ್ಪ ನೀವು ತಗೊಂಡ್ರಿ ಅಂದ್ರೆ ಸೈಲೇಜ್ ಬೇಕೇ ಬೇಕು, ನೀವು ಒಣದ ನೆಲ್ಲುಲ್ಲು ಒಣ ಸೊಪ್ಪು ಹಾಕಿದ್ರೆ ಹಾಲು ಬರಕ್ಕಲ್ಲ, ನೇಪಿರಿಗೆ ಹಾಲು ಬರಕ್ಕಲ್ಲ, ಇದನ್ನ ಹಾಕ್ರಿ ಅಂತಂದ್ರು ಸರ್ ಅವ್ರು.
ಹ್ಮ್ ಹ್ಮ್ ಹಾ ಹಾ ಇದ ಹಾಕ್ಬೇಕು.
ಇದನ್ನ ಒಂದ್ ಆಕಳಿಗೆ ಮೂವತ್ತು ಕೆಜಿ ಸೈಲೇಜ್ ಸರ್.
ಇದಕ್ಕೆ ಶೈಲೇಜ್ ಅಂತ ಕರೀತಾರೆ. ಹ್ಮ್ ಹ್ಮ್
ಒಟ್ಟು ಒಂದು ಆಕಳಿಗೆ ಮೂವತ್ತು ಕೆಜಿ ಹಾಕು ಒಂದ್ ದಿವ್ಸಕ್ಕೆ. ಮುಂಜಾನೆ ಮೂವತ್ತು ಕೆಜಿ, ಸಾಯಂಕಾಲ ಮೂವತ್ತು ಕೆಜಿ ರೀ.
ಆಕಳಕ್ಕೆ ಒಂಬತ್ತು ಕೆಜಿ. ಹ್ಮ್ ಅರವತ್ತು ಕೆಜಿ ಹಾಕ್ಬೇಕು.
ಮೂವತ್ತು ಕೆಜಿ ಮೂವತ್ತು ಕೆಜಿ ಅರವತ್ತು ಕೆಜಿ ಒಂದ್ ದಿನಕ್ಕೆ ಒಂದ್ ಆಕಳಿಗೆ ಅರವತ್ತು ಕೆಜಿ ರೀ.
ಹ್ಮ್
ಇದನ್ನ ಹಾಕಿದ್ವಿ ಅಂದ್ರೆ ಹತ್ತು ಇದು ಎಂಟು ಲೀಟರ್ ಬರೋ ಆಕಳ ಹತ್ತು ಹನ್ನೆರಡು ಲೀಟರ್ ಬರ್ತದೆ ಅದಕ್ಕೆ.
ಎಂಟು ಲೀಟರ್ ಕೊಡೋದು ಆಕಳ ಹತ್ತು ಹನ್ನೆರಡು ಲೀಟರ್ ಹೆಚ್ಚಿಗೆ ಕೊಡುತ್ತೆ, ಒಂದ್ ನಾಲ್ಕು ನಾಲ್ಕು ಲೀಟರ್ ಹೆಚ್ಚಿಗೆ ಕೊಡುತ್ತೆ ಹಾಲು.
ಹತ್ತು ಹನ್ನೆರಡು ಲೀಟರ್ ಬರ್ತದೆ, ಎರಡು ಕೆಜಿ ಹೆಚ್ಚಾಗುತ್ತೆ ರೀ, ಹೆಚ್ಚಾಗುತ್ತೆ ರೀ ಸರ್, ಹೆಚ್ಚಾಗುತ್ತೆ ಸರ್.
ಹ್ಮ್ ಹ್ಮ್ ಇದು ಒಂದ್ಸರಿ ತಯಾರು ಮಾಡಿದ್ರೆ ಎಷ್ಟು ದಿನದವರೆಗೆ ಇಡ್ತೀರಿ ನೀವು ಇದನ್ನ?
ಹಂಗಾಗಿ ಇದನ್ನ ಸರ್ ಒಂದು ಟನ್ ನಮ್ಮ ಆಕಳ ಜಾಸ್ತಿ ಆಗೋಲ್ರಿ ಈಗ.
ಹ್ಮ್
ಒಂದು ಟನ್ ಏನು ಕಮ್ಮಿ ಅಂದ್ರೆ ಒಂದು ಇಪ್ಪತ್ತೈದು ಸರ್.
ಈಗ ನಮ್ಮ ಕೆಲವೊಂದಿಷ್ಟು ರೈತರು ಸಣ್ಣ ಆಕಳು ಇರ್ತಾವ, ಬಾಳ ಒಂದು ಒಂದ್ ಐದಾರು ಆಕಳು ಇರ್ತಾವ, ಎರಡು ಆಕಳು ಇರ್ತಾವ, ಅಂತವ್ರೆಲ್ಲ ತಯಾರು ಮಾಡಿ ಇಟ್ಕೊಂಡ್ರಂದ್ರ ಎಷ್ಟ್ ದಿನದವರೆಗೆ
ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್
ಸರ್ ಇದು
ಇದನ್ನ ದಿವಸ
ಅವ್ರ
ಸರ್ ಫಸ್ಟ್ ನಲವತ್ತೈದು ದಿನ ಏನು ಮುಟ್ಟಂಗಿಲ್ಲ ಇದನ್ನ.
ಹ್ಮ್
ನಲವತ್ತೈದು ದಿನ ತನ ಇದನ್ನ ಮುಟ್ಟಂಗಿಲ್ಲ.
ಹ್ಮ್ ಹೇಳ್ರಿ.
ಬ್ಯಾಗ್ ಪ್ಯಾಕ್ ಮಾಡಿದ್ಮಂತೀವಲ್ಲ, ನಲವತ್ತೈದು ದಿನ ತನ
ಇದನ್ನ ರೆಡಿ ಮಾಡಿದ್ಮೇಲೆ ನಲವತ್ತೈದು ದಿನ ಮುಟ್ಟಂಗಿಲ್ಲ.
ಹ್ಞೂ ತೆಗಿ ತೆಗಿಲ್ರಿ ತೆಗಿಲ್ರಿ ಸರ್.
ಮುಟ್ಟಂಗಿಲ್ಲ ಇದು.
ಹ್ಮ್
ನಲವತ್ತೈದು ದಿನ ಆದ್ಮೇಲೆ ಒಂದು ವರ್ಷ ಇಟ್ಟು ಮೇಯಿಸಿದ್ರೆ ಇದು ಏನಾಗಲ್ಲ ಸರ್ ಇದು.
ಅವ್ರನ್ನ ತೋರ್ಸಿ. ಹ್ಮ್ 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 ಏನಾಗಂಗಿಲ್ಲ.
ಏನ್ ಸರ್, ನಲವತ್ತು ದಿನ ಆದ್ಮೇಲೆ ಒಂದ್ ವರ್ಷ ಇಟ್ಟರೆ ಇದು ಏನಾಗಕ್ಕಿಲ್ಲ, ಏನು ಹಾಳಾಗಂಗಿಲ್ಲ, ಕೆಡಂಗಿಲ್ಲ, ಬೀಸ್ ಬರಂಗಿಲ್ಲ.
ಹ್ಞೂ ಹಿಂಗೆ ಇರ್ತದೆ ಸರ್, ಹಿಂಗೆ
ಅಂದ್ರೆ ಏನ್ರಿ ಇದಕ್ಕ ಕವರ್ ಬೇಕು ಮೇನ್.
ಹ್ಮ್ ಕವರ್ ಬೇಕು. ಹಾಂ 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 ಗಾಳಿ ಆಡ್ಬಾರ್ದು, ಗಾಳಿ ಆಡಿದ್ರೆ ಕೆಟ್ಟೋಗ್ಬಿಡುತ್ತೆ.
ಹ್ಮ್ ಸೇಫ್ಟಿ ಕವರ್ ಇದಕ್ಕೆ. ಗಾಳಿ ಆಗ್ಬಾರ್ದು, ನೀರ್ ಬೀಳ್ಬಾರ್ದು, ಗಾಳಿ ಆಡ್ಬಾರ್ದು, ಒಟ್ಟು ಗಾಳಿ ಆಡ್ಬಾರ್ದು. ಗಾಳಿ ಆದ್ರೆ ಇದು ಬುಳ್ಸ್ ಬಂದು ಕೆಟ್ಟ ಕೆಟ್ಟ ಕಪ್ಪಾಗಿ ಬಿಡ್ತೀರಿ ಅದು, ಕೆಟ್ಟ ಹೋಗ್ಬಿಡ್ತದೆ.
ಹ್ಮ್ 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 ಎಷ್ಟು ಘಮ ಘಮ ಅಂತ ನೋಡ್ರಿ ಇಲ್ಲಿ ಸ್ಮೆಲ್ ಇದು.
ಹ್ಞೂ ಸರ್, ಸರ್ ಸರ್ ಬರೀ ಆಳವ ಸರ್ ಇದು
ಈಗ ನೋಡ್ರಿ, ಈಗ ನಲ್ವತ್ತೈದು ದಿವಸ ಆತ್ರಿ ಇದು. ಈಗ ಹೆಂಗಿದ್ ಕಾಳು ಹಂಗೈತಿ ಇದು,
ಹ್ಮ್ ಹೆಂಗಿದೆ ಕಾಣಂಗೈತೆ ಹೆಂಗದ?
ಊಟ ಏನು ಸರ್ ಇದು? ಹ್ಞೂ ಹೇಳ್ರಿ, ಇದು ಇನ್ನೂ ಸಣ್ಣ ಆಗ್ಬೇಕ್ರಿ ಇದು.
ಹೌದ್ರೆ? ಹೆಂಗಿದ್ ಕಾಳು ಹಂಗೈತಿ.
ಹ್ಮ್
ಸಣ್ಣ ಸ್ವಲ್ಪ
ಸ್ವಲ್ಪ ನಾವು ಮಿಷನ್ ಉಲ್ಟಾಕಿಂದಿರಿ ಸ್ವಲ್ಪ. ಹ್ಞೂ, ತಿಂದು ತಿಂದು ಮತ್ತೆ
ತಿಂದ್ಬಿಡ್ತಾವನ ಎಲ್ಲ ಇದನ್ನ.
ಏನು ಬಿಡಲ್ರಿ ಇದು, ಎಲ್ಲ ತಿಂದ್ಬಿಡ್ತಾವ.
ತಿಂದ್ಬಿಡ್ತಾರೆ. ಮತ್ತೆ ತಿಂದ್ರೆ ಸರ್ ಕಾ ಅದು ಮಕ್ಕಳ ಮಲಕ್ಕೆ ಹಾಕಿದ್ರೆ ಹಾಲು ಬರ್ತದೆ.
ಇದು ಒಂದ್ ಟನ್ ಐತಿ ಸರ.
ಹ್ಮ್
ಅದು ಆ ಬಳತ ಐತಲ್ಲ, ಮೂರ್ ಟನ್ನಿಂದ ಐತ್ರಿ ಅದು.
ಹಾಂ ಮೂರು ಟ ಮೂರು ಟನ್ನು.
ಇದು ಮೂರ್ ಟನ್ನಿಂದ ಇದು ಬ್ಯಾಗ್, ಮೂರ್ ಟನ್ ಮೂರ್ ಟನ್ ಮೂರ್ ಟನ್ನಿಂದ ರೀ ಬ್ಯಾಗ್ ಇದು.
ಹ್ಞೂ,
ಈ ಬ್ಯಾಗ್ ಅದು ಒಂದ್ ಟನ್ ಏನ್ರಿ ಅದು
ಹ್ಮ್ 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 ಅದು ಎಷ್ಟು ದಿನ ಆತ ತಯಾರು ಮಾಡಿ?
ಸರ್. ಇದು ಎರಡು ಒಂದೇ ಸರಿ ಮಾಡೀವ್ರಿ.
ಅದೇ ಒಂದು ಇಪ್ಪತ್ತು ದಿವಸ ಆತ್ರಿ.
ಈಗ
ಎರಡು ಒಂದು.
ಇಪ್ಪತ್ತು
ನಲ್ವತ್ತು ದಿವಸ ಆತ್ರಿ, ಈಗ
ಹ್ಮ್
ದಿವಸ ಆತ್ರಿ ಈಗಲೇ
ನಲ್ವತ್ತು ದಿವಸ ಆತ್ರಿ ಯೂಸ್
ಹ್ಮ್ ಈಗ ಯೂಸ್ ಮಾಡ್ಬೋದು ಅದನ್ನ. ಇದು ಇದು
ಚೇಂಜ್ ಮಾಡಿ
ಮಾಡಕತ್ತೀವ್ರಿ ಈಗ.
ಖಾಲಿ ಆದ್ಮೇಲೆ ಅದು.
ಹ್ಞೂ,
ಹಾ, ಅದಕ್ಕೆಲ್ಲ ಮಾಡ್ಬೇಕು.
ಇದು ಸೈಲೆನ್ಸ್ ಸರ್ ಅದು ಡಿ ಡಿ ಎಸ್ ಪಿ ಅಂತ ಐತಿ ನೋಡಿ ಸರ್ ಬ್ಯಾಗ್ ಅದು.
ಡೇಸ್ ಈ ಕಡೆ ಬಾ
ಇದು ಬರೇ ಬಾತ್ ಸರ್, ಇದಕ್ಕೆ ಸರ್ ಇದು ಸೈಲೇಜ್ ಅಂತ ತಯಾರು ಮಾಡ್ತಾರೆ ಸರ್. ಇದು ಬೇರೆ ಅದಕ್ಕೆ ಬರಂಗಿಲ್ಲ ಅದು
ಅಂದ್ರೆ ಈ ಬ್ಯಾಗ್ ಯಾವ ಇರುತ್ತೆ ಸರ್? ಇದು ಬ್ಯಾಗ್ ಐತಿಲ್ಲ ಸರ್, ಯಾವ ಇರುತ್ತೆ
ಹಾಂ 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 ಇದು ಎಷ್ಟು ಬೀಳ್ತಾವೆ ಎಲ್ಲ ಇದನ್ನೆಲ್ಲ ಖರ್ಚು ಎಷ್ಟು?
ಸರ? ಈ ಬ್ಯಾಗ್ ಒಂದ್ ಸಾವಿರದ ಎರಡ್ನೂರು ರೂಪಾಯಿ ರೀ ಇದು.
ಹ್ಮ್
ಈ ಕವರ್ ಏನೈತಲ್ಲ ಮುನ್ನೂರು ರೂಪಾಯಿ ಒಂದು ಕವರ್ ಇದು.
ಹ್ಮ್ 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 ಎಲ್ಲಿ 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 ಸಿಗುತ್ತೆ ಇದು?
ಈ ಕವರ್ ಕ್ವಾಲಿಟಿ
ಸರ್. ಅದೇ ಅಲ್ಲೇ ಮೈಸೂರು ಸರ್, ಹಾಸನ
ಸರ್. ನಾವು ಹೊರಗಡೆ ತಂದಪ್ಪ ಎಂಟು ರೂಪಾಯಿ ಕೆಜಿ ಬೀಳುತ್ತಿದೆ.
ಅಲ್ಲ ಅಲ್ಲ, ಇದು ಚೀಲ ಇವೆಲ್ಲ
ಹ್ಮ್ ಚೀಲ ಬ್ಯಾಗ್ ತರಿಸಿದ್ದೆ ನಾನು, ಹಾಸನ ಕಡೆಯಿಂದ ತರಿಸಿದ್ದೆ, ಅಲ್ಲಿಂದ ತರಿಸಿದ್ದೆ. ಇಲ್ಲಿ ಎಲ್ಲಿ ಲೋಕಲ್ ಸಿಗಲ್ಲ ಸರ್.
ಇಲ್ಲಿ ಎಲ್ಲಿ
ಆಗದ ಸರ್. ಆಗಾದ್ರ ಬಗ್ಗೆ ಹೇಳ್ರಿ, ಆಗ ಖರೀದಿ ಮಾಡ್ಕೊಂಡ್ರೆ ಅಲ್ಲೇ ತಂಬರ್ತೀವಿ ಸರ್, ಅಲ್ಲೇ ತರ್ತಾರೆ ಸರ್.
ಇಲ್ಲ ಮತ್ತೆ ನಾವು ಆ, ಮತ್ತೆ ಏನ್ ಮಾಡ್ಬೇಕು ಗೊತ್ತೇನ್ ಸರ್, ಆನ್ಲೈನ್ಗೆ ಬುಕ್ ಮಾಡ್ಬೇಕು.
ಆನ್ಲೈನ್ ಸಿಗ್ತಾವ?
ಸಿಗ್ತಾವ ಸರ್, ಸಿಗ್ತಾವ್ರಿ ಸಿಗ್ತಾರೆ
ಸಿಗ್ತದೆ ಆನ್ಲೈನ್ ಸಿಗ್ತದೆ, ಆನ್ಲೈನ್
ನೀವು ಬುಕ್
ಅಲ್ಲೇ.
ಸಿಗ್ತದೆ.
ಮಾಡಿದಿರ್ತೀರ ಇದು
ಹ್ಞೂ,
ಇಲ್ಲ ಇಲ್ಲ ಇಲ್ಲ, ನಾವು ಡೈರೆಕ್ಟ್ ಅಲ್ಲಿಂದ ತಂದೆ ಸರ್.
ಅಥವಾ ನೀವೇ ತಂದಿದ್ದು ಹಾಸನ ಅಲ್ಲಿಂದ ತಂದಿದ್ದು?
ಈಗ ಹಸು ತರ ಮುಂದೆ ಅವ್ರ ಹಾಕ್ಕೊಂಬಂದ್ವಿ ಸರ್.
ಹಸು ಬಸ್ ಭಾಳ ಸರ. ಗೊಬ್ಬರ ಗೊಬ್ಬರನು ಸ್ವಲ್ಪ ಜಾಸ್ತಿ ಮಾಡ್ತೀವಿ ವರ್ಷ ವರ್ಷ ಒಂದ್ ಲಕ್ಷ ತಿಪ್ಪಿ ಕಟ್ತೇವೆ ಸರ್.
ಇದು ಏನೈತೆ ಸರ್?
ವರ್ಷ ತಿಪ್ಪಿ ವರ್ಷ ಒಂದ್ ಲಕ್ಷ ರೂಪಾಯಿ ಮಾಡ್ತಾರೆ.
ಹ್ಮ್
ಹ್ಮ್ ಒಟ್ಟ ಸರ್ ಹಿಂಗ ಹದಿನೈದು ಫೂಟ್ ಅಗಲ ಐತ್ರಿ, ಹಿಂಗ ಹನ್ನೆರಡು ಫೂಟ್ ಉದ್ದ ಐತೆ
ಇಲ್ಲ ಸರ್, ಇಲ್ಲ ಸರ್.
ಇಲ್ಲೇ ಇಲ್ಲ.
ಸರ್. ಸರ್ ಹನ್ನೆರಡು ಉದ್ದ ರೀ, ಇದು ಅಗಲ ಐತ್ರಿ ಇದು.
ಏನ್?
ಒಟ್ಟು ಏನೈತಿಲ್ಲ ಸರ, ಇದ್ರೊಳಗ ಸೆದಿ ಆತು ಕಟ್ಟಿಗೆ ಏನು ಇಂಥದ್ದು ಏನು ಬರಂಗಿಲ್ಲ.
ಹಾಂ ಹ್ಮ್
ಪ್ಯೂರ್ ಬರೀ ಒಂದೇ ಗೊಬ್ಬರ ನಾವು ಹಾಕೋದು.
ಹ್ಮ್
ಅಂದ್ರೆ ಚಾಪ್ ಕಟ್ಟಿರ್ತೀವಿ ಸರ್, ಅದರಿಂದ ನಮ್ಗೆ ದಂಟು ಏನು ಬರಂಗಿಲ್ಲ ಇದ್ರಾಗ.
ಹ್ಮ್
ನಾವು ವರ್ಷ ಒಂದ್ ಲಕ್ಷ ರೂಪಾಯಿ ತಿಪ್ಪಿ ಮಾರ್ತೀವಿ ಸರ್.
ಹ್ಮ್
ಇಪ್ಪತ್ತೆರಡು ಗಾಡಿ ಇಪ್ಪತ್ನಾಲ್ಕು ಗಾಡಿ ಆಗುತ್ತೆ ರೀ ಒಂದು ವರ್ಷಕ್ಕೆ.
ಹ್ಮ್ ಹ್ಮ್
ನಾವು ಏನ್ ಮಾಡ್ತೀವಿ, ನಮ್ದು ಹೊಲ ಜಮೀನು ಇರೋದು ಸ್ವಲ್ಪ ರೀ, ನಾಲ್ಕು ಎಕರೆ.
ಹ್ಮ್ ಹ್ಮ್
ಒಂದ್ ಟೈಮ್ ಹಾಕಿನಪ್ಪ ಮೂರು ವರ್ಷ ನಾವು ಗೊಬ್ಬರ ಹಾಕಂಗಿಲ್ಲ ಹೊಲಕ್ಕೆ. ಅಲ್ಲಿಂದ ಈಗ ಏನ್ ಮಾಡ್ತೀವಿ ನಾವು ಬೇರೆ ಆದ್ರಿಗೆ ಕೊಟ್ಬಿಡ್ತೀವಿ ಸರ್.
ಹ್ಮ್ ಹ್ಮ್ ಒಟ್ಟ ಇದ್ರಿಂದ ವರ್ಷಕ್ಕೆ ಎಷ್ಟು ಆದಾಯ ಸಿಗುತ್ತೆ ನಿಮ್ಗೆಲ್ಲ?
ಸರ ಒಂದ್ ವರ್ಷಕ್ಕೆ ಒಂದ್ ಲಕ್ಷ ರೂಪಾಯಿ ಸರ್.
ಇದು ಬರೀ ಗೊಬ್ಬರದಿಂದನ?
ಗೊಬ್ಬರ ಗೊಬ್ಬರ ಗೊಬ್ಬರದಿಂದ ಗೊಬ್ಬರದಿಂದ ವರ್ಷ ಒಂದ್ ಲಕ್ಷ ರೂಪಾಯಿ ಸರ್.
ಹ್ಮ್ ಹ್ಮ್ ಇಲ್ಲೇ
ನಮ್ಮೂರಲ್ಲೇ ಪರಿಚಯ ಮಾಡಿದ್ವಿ
ಇಲ್ಲೇ ನಮ್ಮೂರ ಇದ್ದ ಊರ್ದೇ ತೊಗೊಂಡು ಹೋಗ್ತಾರೆ ಸರ್.
ಇಲ್ಲೇ. ಹ್ಮ್
ನೀಲ್ಕಟ್ಟಪ್ಪ ಅಂತೇಳಿ ಮತ್ತೆ ಕರಮಗೌಡರು ಶರಣಪ್ಪ ಅವ್ರು ಅಂತೇಳಿ ಅವರ ತಗೊಂಡಿದ್ರು.
ಹ್ಮ್
ಎರಡು ವರ್ಷ ಅವರ ತಗೊಂಡ್ರು ಗೊಬ್ಬರ.
ಹೌದಾ?
ಹ್ಞೂ ಸರ್.
ಹ್ಮ್ ಏನ್ ಲಾಸ್ ಇಲ್ಲ ನಿಮ್ಗೆ ಇದ್ರೊಳಗ?
ಲಾಸ್ ಏನಿಲ್ರಿ. ಮತ್ತೆ ಈಗ ನಮ್ದಂದ್ರ ಜಮೀನು ಜಾಸ್ತಿ ಇಲ್ಲ ಅಲ್ರಿ,
ನೋಡಿ. ಒಟ್ಟು ಎಲ್ಲ ಕೊಡೋದು ಸರ್.
ಹ್ಮ್
ಭೂಮಿ ಕಮ್ಮಿ ಆದ್ರೆ
ಭೂಮಿ ಕಡಿಮೆ ಅಲ್ಲ, ಹಂಗಾಗಿ ನಾವು ಎಲ್ಲಿ ಹಾಕ್ಬೇಕ್ರಿ ಅದನ್ನ?
ಹ್ಮ್ ಆ, ಹಂಗಾಗಿ ಮಾರಿ ಬಿಡ್ತೀರ ಅದನ್ನ.
ಮಾರಿಬಿಡಿ ಸರ್, ಮಾರಿಬಿಡಿ ಸರ್.
ಹಾ, ಬರ್ರಿ ಆ ಕಡೆ ಹೋಗೋಣ.
ಒಟ್ಟು ಖರೀದಿ ಮಾಡೋದು
ಒಂದ್ ಲಕ್ಷ ನಾವು ಇದು ಮಾರಿದ್ವಿ ಅಂದ್ರ ಇನ್ ನಮ್ದು ಎರಡು ಲಕ್ಷ ರೂಪಾಯಿ ಕೊಂಡಿರ್ತೀವಿ ರೀ.
ಹ್ಮ್ ಮೇವು.
ಮೇವು ಬಂತು, ಒಟ್ಟು, ಹುಲ್ಲು ಇಂಥದೆಲ್ಲ ಐತಲ್ಲ, ಎರಡು ಲಕ್ಷ ರೂಪಾಯಿ ಆಗಿರ್ತೈತಿ ಕೊಂಡಿದ್ದು.
ಹ್ಮ್ ಹ್ಮ್ ಹ್ಮ್
ಸರ.
ಇದು ಮಾರೋದು ಒಂದ್ ಲಕ್ಷ ಮಾರ್ತೈತ್ರಿ.
ಕೋಳಿ ಅದ ರೀ, ಕೋಳಿ ಎಲ್ಲ ತಿಪ್ಪಿ ಕ್ಯಾಬ್ರಿ ಎಲ್ಲ ಬಿಡ್ರಿ.
ಆಮೇಲೆ ಕೋಳಿ ಅದಾವಲ್ರಿ,
ಹೌದಾ?
ಕೋಳಿಗಳ ಕೋಳಿ ಭಾಳ ಮಾಡ್ತಾರೆ ಎಲ್ಲ.
ಓಕೆ ಓಕೆ ಬರ್ರಿ.
ಈ ಬಾಳೆ ಐತಲ್ಲ ಸರ, ನಮ್ಮ ತಮ್ಮರ್ ತಂದು ಒಂದು ಸಸಿ ಹಾಕಿದ್ರು.
ಹಾ ಹಾ
ಅದರಿಂದ ಈಗ ಸಾಧಾರಣ ಒಂದು ನೂರೈವತ್ತು ಗಿಡ ಆಗ್ಯಾವ್ರಿ.
ಒಂದೇ ಸಸಿಯಿಂದ?
ಒಂದೇ ಸಸಿಯಿಂದ ನೂರೈವತ್ತು ಗಿಡ.
ಏ ಎಲ್ಲಿಂದ ತರ್ಸಿದ್ರಿ ಇದನ್ನ?
ನಾವ್ ಇಲ್ಲೇ ಲೋಕಲ್ ತಂದಿರಿ ತಮ್ಮರ್. ಆ ದಾರಿ ಒಳಗೆ ಬಿದ್ದಿತ್ತಂತ್ರಿ ಒಂದು ಸಸಿ, ನಮ್ಮ ತಮ್ಮಂದ್ ಕೊಟ್ಟಿದ್ರು ಅವ್ರು.
ಹ್ಮ್ ಹ್ಮ್ ಅದನ್ನ ಹಚ್ಚಾರ?
ಅದರಿಂದ ಒಂದು ನೂರೈವತ್ತು ಗಿಡ ಆಗ್ಯಾವ್ರಿ.
ಹ್ಮ್
ಈಗ ಆಲ್ಮೋಸ್ಟ್ ಒಂದು ಐವತ್ತು ಕೊನಿ ಬಂದವ್ರಿ.
ಯಾವ ಬಾಳೆ ಗಿಡ ಇದು?
ಹಸಿರು ಬಾಳೆ ಸರ್, ಹಸಿರು ಬಾಳೆ.
ಹಸಿರು ಬಾಳೆ ಅಂತಾರೆ. ಹ್ಮ್ ಪಚ್ಚ ಬಾಳೆ ಅಂತಾರಲ್ಲ.
ಹಾ, ಪಚ್ಚೆ ಬಾಳೆ, ಪಚ್ಚೆ
ಹ್ಮ್ ಹ್ಮ್
ಸರಿ ಸರ್, ಆ ಸೈಡ್ ಎಲ್ಲ ನಾನು ಹೇಳ್ತೇನೆ.
ಬಾಳೆ ಸರ್. ರಾಮಫಲ ಹಣ್ಣಿನ ವಿಷಯ ಏನೈತಲ್ರಿ, ಯಾವ್ದೊಂದ್ ಸೀಸನ್ ಎಲ್ಲ ಏನ್ ಹಣ್ಣು ಅದಾವ್ರಿ ಎಲ್ಲ ಬರ್ತಾವ್ರಿ.
ಅಲ್ಲ ಹೇಳ್ರಿ, ಒಬ್ರು ಹೇಳ್ರಿ, ಹೇಳ್ರಿ. ಹ್ಮ್ ಹ್ಮ್
ರಾಮಫಲ ಐತಿ, ಸೀತಾಫಲ ಐತಿ, ಅಲ್ಲಿಂದ ಅಂಜೂರಿ ಗಿಡ ಐತಿ, ಮತ್ತೆ ಪ್ಯಾರ್ಲ ಗಿಡ ಅದಾವ್ರಿ, ಮಾವಿನ ಗಿಡ ಅದಾವ, ಎಲ್ಲ ಬರ್ತಾವ್ರಿ.
ಹ್ಮ್ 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 ಒಟ್ಟ ಎಲ್ಲಾ
ಅಲ್ಲಿ ಸರ್ ಹಣ್ಣು ಗಿಡ ಎಲ್ಲ
ಎಲ್ಲ ಹಾ ಮಾಡ್ತೀವಿ ಸರ್.
ಹಣ್ಣನ ಗಿಡಗಳ ಹಚ್ಚಿ ಬಿಡ್ರಿ.
ಹ್ಮ್ ಅಂದ್ರೆ ಯಾವುದೋ ಮಾರಾಗಲ್ರಿ, ಎಲ್ಲ ಮನೆಗೆ ಮನೆಗೆ ನಮ್ಮ ಕುಟುಂಬಕ್ಕ.
ಹ್ಮ್ ಮನೆಗೆ ನಿಮ್ ಕುಟುಂಬಕ್ಕ ಬೇಕ.
ಮತ್ತೆ ಇಲ್ಲಿ ನಮಗೆ ಹೋಗಿ ಬರೋ ಜನ ಜಾಸ್ತಿ ರೀ, ಅವ್ರಿಗೆ ಕೊಡ್ಲೇಬೇಕಲ್ಲ.
ಹ್ಮ್ ಹೋಗಿ ಬರೋರಿಗೆ ಕೊಡ್ತೀರಿ, ಬೀಗರು ದಿನ್ರಿಗೆ ಕೊಡ್ತೀರಿ, ಎಲ್ಲರಿಗೂ ಬೇಕ.
ಹಾ ಬರ್ತಾರ್ರಿ, ಎಲ್ಲರೂ ಬರ್ತಾರೆ.
ಹ್ಮ್
ಅದೊಂದು ಗೀರ್ ಒಂದು ಸರ್.
ಇದು ಗೀರ್ ಅಂತ ಸರ್, ಇದು
ಹಾ ಇದು ಉಣ್ಣಕ್ ಚಲೋನ? ಹಾ ಹೇಳ್ರಿ ಇದರ ವಿಶೇಷ ನಮ್ಗೆ.
ಉಣ್ಣಕ್ ಚಲೋ ಸರ್. ಇದ್ರ ಇದ್ರ ವಿಶೇಷ ಏನು ಸರ, ಇದ್ರ ಹಾಲು ದೊಡ್ಡ ರೇಟ್ ಬೀಳ್ತೈತ್ರಿ.
ಹ್ಮ್ ಹ್ಮ್
ಒಂದು ಕೆ ಜಿ ಬೆಣ್ಣೆ ಇದು ಎರಡೂವರೆ ಸಾವಿರ ರೂಪಾಯಿ ಮಾರ್ತಾರೆ ಇದಕ್ಕೆ.
ಹ್ಮ್ ಒಂದ್ ಕೆಜಿ ಬೆಣ್ಣೆ ಯಾ ಏನ್ ಅಷ್ಟು ಸ್ಪೆಷಲ್ ಇದು?
ಬೆಣ್ಣೆ ಎರಡೂವರೆ ಸಾವಿರ. ಇದ್ರ ಹಾಲು ಒಂದ್ ಲೀಟ್ರ್ ಎಂಬತ್ತರಿಂದ ನೂರು ರೂಪಾಯಿ ಹಾಲಿಗೆ ಬೀಳ್ತ್ರಿ ಇದು.
ಹಾ
ಎಂಬತ್ತರಿಂದ ನೂರು ರೂಪಾಯಿ ಬೀಳ್ತೈತ್ರಿ ಹಾಲು. ಅಂದ್ರೆ ಇದು ಇಲ್ಲ ಇಲ್ಲ ಸರ್, ಏನಿಲ್ಲ ಏನಿಲ್ಲ.
ಹಾ ಇದು ಏರಿಯಾದ ಪರ್ಯಾದ ಮಾಡಲ್ಲ ಇದು. ಹ್ಮ್ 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 ಹ್ಮ್
ಇದು ದೇಶಿ ತಳಿ ಅಂತ ಹೇಳಿ ಇದು ಗೀ ರಸ ಅಂತಾರೆ, ಇದು ಗೀ ರಸ ಅಂತಾರೆ. ಇವಾಗ ಸ್ವಲ್ಪ ಇದು ಕೆಟ್ಟೈತಿ.
ಗಿರಿರಾಜ್ ಅಂತಾರಲ್ಲ.
ಹಾ, ಗಿರಿ ಸರ್, ಇದು ಸ್ವಲ್ಪ ಕೆಟ್ಟೈತ್ರಿ ಇವಾಗ ಇದು.
ಹ್ಮ್
ಮನೆ ಕರ ಹಾಕಿ
ಮೊನ್ನೆ ಕರ ಹಾಕಿದ ಮೇಲೆ ಸ್ವಲ್ಪ ಇದಾಗಿತ್ತಲ್ರಿ, ಹಂಗಾಗಿ ಕೆಟ್ಟ.
ಆರಾಮಿಲ್ಲ. ಓ ಕೆಟ್ಟತ್ತಂದ್ರ ಆರಾಮಿಲ್ಲ.
ಹಾ, ಸ್ವಚ್ಛ ಮಾಡ್ಕರಿ ಇದು ಇವಾಗ ಫಸ್ಟ್ ಕರ ಹಾಕಿದ್ದು ಈಗ
ಸೋತ್ರ ಸರ್, ಸೋತ್ರ ಅಂದ್ರೆ ಏನೋ ರೇಟ್ ಕೊಡ್ತಾರೆ ಅದು.
ಹ್ಮ್ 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 ಊಟ ಮಾಡಕ್ ಬೆಸ್ಟ್ ಇದು.
ಕರ ಹಾಕಿದ್ದು.
ಚಲೋ ರೀ ಊಟ.
ಹಾಂ, ಬೆಸ್ಟ್ ಊಟ ಮಾಡಕ್ ಬೆಸ್ಟ್ ಇದು.
ಹ್ಮ್ ಈ ಎಮ್ಮೆ ಆಕಳದು, ಇದು ಎಮ್ಮೆ ಆಕಳದು ಹಾಲು ಚೆನ್ನಾಗಿರಲ್ಲ.
ಎಮ್ಮೆ ಆದ್ರ ಸರ್, ಪ್ಲಾಂಟ್ ಡಿಗ್ರಿ ಬರೋ ಸಲ ಏನು ಮಾಡುತ್ತೆ ಸರ್?
ಫ್ಯಾಕ್ಟ್ರಿ ಡಿಗ್ರಿ ಅದೇ ಎಮ್ಮೆ ಹಾಕಿದ್ ಸರ್ ನಾವೀಗ.
ಹ್ಮ್
ಈಗ ಅದು ಹಸು ಏನು ಜರ್ಸಿ ಹಸು ಹಾಕೋದು ಕ್ವಾಲಿಟಿ ಕಡಿಮೆ ಇರ್ತದೆ ಅದು.
ಹ್ಮ್ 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 ಹ್ಮ್
ಜಾಸ್ತಿ ಯಾವಾಗ ಹಾಲು ಇರ್ತಂದ್ರೆ ಅದು ಕ್ವಾಲಿಟಿ ಭಾಳ ಕಮ್ಮಿ ಇರುತ್ತೆ.
ಹ್ಮ್ ಇದೆಷ್ಟು ಲೀಟರ್ ಹಾಲು ಕೊಡುತ್ತೆ ಇದು?
ಹಂಗಾಗಿ ಮತ್ತೊಂದು ಎಮ್ಮೆ ತಂದ್ರಿ ನಾವು. ಇದು ಐದು ಬರ್ತರಿ ಸರ್ ಸ್ವಚ್ಛಲ.
ಐದು ಲೀಟರ್ ಹಾಲು.
ಹ್ಞೂ, ಐದು ಲೀಟ್ರ್ ಬರ್ತೀರಿ ಇದು.
ಹ್ಮ್ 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 ಮನೆಗೆ ಬಳಸ್ತೀರಿ ಅಷ್ಟೇ ಇದನ್ನ?
ಇವಾಗ ಸ್ವಲ್ಪ ಕೆಟ್ಟೈತ್ರಿ ಇದು. ಮನೆಗೆ ಬಳಸ್ತೀರಿ, ಅದ್ರಾಗ ಹೋಗ್ತಾವ್ರಿ ಹಾಲು.
ಅದ್ರಾಗೂ ಹೋಗ್ತಾವ, ಉಳಿತಂದ್ರ ಅದಕ್ಕೆ ಹೋಗ್ತಾವ.
ಮನೆಗೇನು ಜಾಸ್ತಿ ಇದಿಲ್ಲ. ಹ್ಞೂ ರೀ, ಮನೆಗೆ ಹೋಗ್ತಾವ.
ಹ್ಮ್ ಓಕೆ.
ಈ ಕಡೆ ಸರ್
ಇದೇನ್ರಿ ಯಾವ್ದಿದು?
ಏನೈತಲ್ರಿ ಈ ಪ್ಯಾಟ್ ಡಿಗ್ರಿ ಸಲುವಾಗಿ ಮೊನ್ನೆ ಇದು ಎಮ್ಮೆ ತಂದಿದ್ದು. ಇದು ಎಮ್ಮೆ ಇದು ಒಂದು ಜಾತಿ ಬೇರೆ ರೀ ಇದು.
ಹಾ ಹಾ
ಜವಾರಿನಲ್ಲ, ಮುರಾನಲ್ಲ, ಒಂಥರ ಕ್ರಾಸ್ ಥರ.
ಹ್ಮ್ ನಮ್ಮಲ್ಲಿ ಇಲ್ಲಿ ಇದು ಈ ತರ ಒಂದು ಈ ತರ ಕೋಣ
ಹ್ಞೂ ರೀ,
ಇಲ್ಲ ಸರ್, ಅಲ್ಲೇ ಇದು ಇದು ಹಾಸನ ಸರ್,
ಎಮ್ಮೆ
ಇದು ಹಾಸನ ಸರ್. ಇದು
ಇದು ಹಾಸನ
ಹಾಸನ ಕಡೆಯಲ್ಲಿ ಇಲ್ಲಿ ಬಾಳತ್ತ ಇದು.
ಇಲ್ಲಿ ಎಲ್ಲಿ ತಂದಿಲ್ಲ, ಹಾಸನ ಸರ್. ಇದು ಇದು ಎರಡನೇ ಸಲ ಸರ್, ಆರಲ್ಲಿ ಐತಿ ಈಗ ಮೊಣಕ.
ಸರ್. ಇಲ್ಲಿ
ಹ್ಮ್
ಈಗ ಆರಲ್ಲಿ ಐತಿ ಇದು.
ನಮ್ಮ ಕಡೆ ಲೋಕಲ್ ಒಳಗೆ ಕಮ್ಮಿ ಕೇಳ್ತಾರೆ ಸರ್.
ಹ್ಮ್
ಅಲ್ಲಿ ನಮ್ಗೆ ಮತ್ತೆ ರೇಟ್ ಜಾಸ್ತಿ ಆತಂದ್ರೆ ಚಲೋ ರೀ ಸರ್. ಐನೂರು ಐದು ರೇಟ್ ಸರ್.
ಒಂದು ಎಪ್ಪತ್ತೆರಡು ಸಾವಿರ ಬೀಳ್ತ್ರಿ ಸರ್ ಇದು.
ಹ್ಮ್ ಹ್ಮ್ ಎಪ್ಪತ್ತೆರಡು ಸಾವಿರ.
ಎಪ್ಪತ್ತೆರಡು ಸಾವಿರ
ಹ್ಮ್
ಎಲ್ಲ ಖರ್ಚು, ಗಾಡಿ ಬಾಡಿಗೆ ಇದು ಸೇರಿ ಎಪ್ಪತ್ತೆರಡು ಸಾವಿರ ಇದು
ಹ್ಮ್ ಯಾವ ಗಿರಿರಾಜ ಅದು ಯಾವ್ದ ತಳಿ ಅವನು ಹೇಳ್ತೀರಿ?
ಅದು ಹಳ್ಳಿ ಸರ್.
ಸರ್. ಇದು ಹಳ್ಳಿಕಾರ ಅಂತೇಳಿ ಇದು ಹಳ್ಳಿಕಾರ
ಹಳ್ಳಿ ಕಾರ. ಓ ಎಲ್ಲಿಂದ ತರ್ಸಿರೋದು ಇವು?
ಸರ್. ಇವು ಎಲ್ಲ ಆ ಕಡೆ ಮೈಸೂರು ಕಡೆ ಎಲ್ಲ ಸರ್ ಇವು.
ಹಾ ಇರಂಗಿಲ್ರಿ.
ಮೈಸೂರು ಕಡೆ ಏನ್ ಮಾಡಲ್ಲ ಸರ್.
ಹಾ ಹ್ಮ್ ವಾ
ನೋಡಿ, ಚಿಕ್ಕ ಮಕ್ಳು ಕೂಡ ಆಡಿ ಏನ್ ಮಾಡಲ್ರಿ. ಕಡೆ ಬರ್ತಾನೆ, ಕೈ ಬಿಡೋದು, ಕಾಯಿ ಕೈ ಬಿಡು, ಕಾಯಿ ಆ ಕಡೆ ಹಾಕು.
ಹ್ಮ್ ಹ್ಮ್ ಹ್ಮ್
ಹೇಳಿ ಸರ್.
ಓಕೆ ಹಳ್ಳಿ ಕಾರ.
ಹಳ್ಳಿಕಾರ ಸರ್.
ಹ್ಮ್ ಇವ್ನ್
ಓ
ಸರ್ ಹಿಡ್ಕೊ ಸರ್, ಹಿಡ್ಕೊ ಸರ್, ಹಿಡ್ಕೊಬ ಸರ್, ಹಿಡ್ಕೊಬ ಸರ್.
ನೋಡಿದ್ರೆ ಅಂಜಿಕ್ ಭಯ ಬರುತ್ತಾ? ಆ ಹಿಡ್ಕೋಬಹುದು, ಆ ಇರಿಯಲ್ಲ.
ಇರಲ್ಲ ಇರಲ್ಲ ಸರ್.
ಹಾ ಹ್ಮ್ ಹ್ಮ್ ಏನ್ ಹೇಳ್ರಿ ಸ್ಪೆಷಲ್?
ಸರ್ ನಾವು
ಬರ್ರಿ ಸ್ಪೆಷಲ್ ಹೇಳ್ರಿ ಇದ್ರ ಬಗ್ಗೆ. ಇಲ್ಲ ಹೇಳ್ರಿ ತಡಿ, ಒಂದ್ ನಿಮಿಷ
ಇಲ್ಲ,
ಸ್ಪೆಷಲ್ ಅನ್ನಕ್ಕೇನು ಸರ್, ಅದು
ಇಲ್ಲ.
ಕೈ ಬಿಡು, ಇಲ್ಲ ಬಿಡು.
ಅಂದ್ರೆ ಜಾಸ್ತಿ ಅದನ್ನ
ನೀವು ನೀವು ಬರ್ರಿ, ಸೆಂಟರ್ ಬರ್ರಿ ಇಲ್ಲಿಗೆ ಹೇಳ್ರಿ ಹಂಗ ಮಾಹಿತಿ ಒಬ್ರು.
ಹೆಸರಿಲ್ಲ ಸರ್, ನಾವು ರೈ ಸರ್ ಏನ್ರಿ ಪೆಸನ್ ಹಾಕಿಲ್ಲ ಸರ್, ನಾವು ರೈತರಲ್ರಿ. ನಮ್ಗೆ ಒಟ್ಟ ನಾ ಅಪ್ಪ ಇಂದ ಅಪ್ಪನಿಂತ್ರನ ಇದು ಒಕ್ಕಲ್ತನ ಐತ್ರಿ.
ಹಾ ಹಾ ಒಕ್ಕಲ್ತನ ಹಳಿಬಾರ್ದನ
ಆಜುಮತಿ ಕಲಿಂದ ಬಂತಲ್ರಿ. ಹೈನುಗಾರಿಕೆ ಮಾಡಿದ್ರೆ ನಾವು ಹಂಗೆ ಒಟ್ಟು ಹಳ್ಳಿ ಬರ್ತಂತ ಐತಿ ಸರ್. ಈಗ
ಅಳಿಬೋದು ಅಳಿಬೋದು ಸರ್.
ಹಾ ಹ್ಮ್ ಹ್ಮ್
ಬಂಡಿ ಗಿಂಡಿ ಎತ್ತಿ ಸರ್, ರೈತರಲ್ಲ ನಾವು ಎಲ್ಲ ಹಿಡ್ಕೊಂಡ್ ಒಟ್ಟ ಎತ್ತ ಬೇಕ ಬೇಕಂತ ನಾವು ತೆಗೆದ್ರಿ ಸರ್. ಮೊನ್ನೆ ಪರಿಚಯ ಮಾಡ್ರಿ ಮಲ್ಲಕ್ ಎತ್ತು ಕೊಡಿ ಸರ್.
ಎಷ್ಟು ನೀವು?
ಸರ್ ಇವು ಎರಡು ಲಕ್ಷ ಅರವತ್ತು ಸಾವಿರ ಬೀಳಿ ಸರ್. ಇವು ಅರವತ್ತು ಸಾವಿರ ಸರ್ ಬಂದು ಈಗ ಒಂದು ಮೂರು ತಿಂಗಳ ಸರ್ ತಂದು ಇವನು
ಎರಡು ಲಕ್ಷ ಅರವತ್ತು ಸಾವಿರ. ಎರಡು ಲಕ್ಷ. ಹ್ಮ್
ಮೂರು ತಿಂಗಳು ಆತು ಸರ್ ಬಂದು.
ಎರಡು ಲಕ್ಷ ಸರ್ ಬೀಳಿ ಸರ್. ಮುಂಚೆಕ್ಕಿದ್ದು ಸರ್ ಎತ್ತು ನಮ್ಮ ದೊಡ್ಡ.
ಇವೆಲ್ಲ ನಮ್ಮ ಅಲ್ಲಿ ಎತ್ತ ಅದಾವಲ್ಲ, ಗಳೆ ಹೊಡಿತಾವಲ್ಲ, ಹಂಗ ಇವೆಲ್ಲ
ಎಲ್ಲ ಬರ್ತದೆ,
ಹಾಂ ಸರ್, ಎಲ್ಲ ಬರ್ತ ಸರ್,
ರಫ್ ಅಂಡ್
ಎಲ್ಲ ಬರ್ತಾರೆ ಸರ್,
ಬರ್ ಬರ್ತಾರೆ
ಟಫ್ ಬರ್ತಾವ.
ಎಲ್ಲ ರಪ್ಪ ಅಂತಾರೆ ಸರ್.
ಬರ್ತದೆ ಸರ್, ಬರ್ತದೆ ಸರ್.
ಭಾರಿ ಸ್ಪೀಡ್ ಸರ್ ಇವೆಲ್ಲ.
ಬಂಡಿಗೆ ರೇಸಿ ಹಾಕಂತನ ಅದೇ ಮಾಡಿ ಸರ್ ಇದನ್ನ ಬರ್ತಾರೆ ಸರ್, ಚಲೋ ಬರ್ತದೆ.
ಹ್ಮ್ ಹೈಟ್ ಅದಾವ್ರಿ ಇವು,
ಭಾಳ ಹೈಟ್ ಆಗುತ್ತೆ, ಏನಾಗುತ್ತೆ ಸರ್? ಹೈಟ್ ಹೈಟ್ ಏನಾಗುತ್ತೆ,
ಈಗ ಆರಲ್ಲ ಸರ್, ಆರಲ್ಲ.
ಇನ್ನೂ ಹೈಟ್ ಆಗ್ತಾವ.
ಇನ್ನೂ ಹೈಟ್ ಆಗುತ್ತೆ. ಈಗ ಆರಲ್ಲಿ ಬಂದವ್ರಿ ಸರ್, ಇನ್ನೂ ಹೈಟ್ ಆಗುತ್ತೆ ಏನ್ರಿ.
ಸರಿ ಸರ್, ಸರಿ ಸರಿ.
ನಮ್ಮ ಕಡೆ ಜವಾರಿ ಅಂತಾರಲ್ರಿ, ಇನ್ನ ಹಿರಿಯ ಪರ ಇಲ್ಲ ಸರ್.
ಏರಿಯಾದ
ಏನ್ ಮಾಡ ಸರ್, ಇವು ಹುಡುಗ ಹುಡುಗಲ್ಲ ಬಾ ಬಾ, ಕೈ ಬಿಡ ಕೈ ಬಿಡ ಕಾಯಿ ಕೈ ಬಿಡ.
ಈ ಜವಾರಿ ನಮ್ಗ ನಾಪುರ ಜವಾರಿ ಕಟ್ತಿದ್ರಿ. ನಾಪುರ ತೀರಿದ ಮೇಲೆ ನಾವು ಬರೀ ಹಳ್ಳಿಕಾರ ಸೀಮೆ ತಂದ್ವಲ್ರಿ, ನಾವು ಬರೀ ಇವನೇ ಇದು ಮಾಡ್ತೀವಿ
ಇವು ಮಕ್ಳು ಕೂಡ ಏನ್ ಮಾಡಲ್ರಿ <laughs>
ಏನ್ ಮಾಡಲ್ಲ ನೋಡ್ರಿ,
ಸರ್.
ಕೈ ಕೆಳಗೆ ತಳಗ ತಳಗ
ಸೀದಾ ನಡಕ್ ನಿಂತ್ರಿ. ಹ್ಞೂ ಇಲ್ಲ ಸರ್, ರನ್ನಿಂಗ್ ಫುಲ್ ಐತೆ ಸರ್.
ನೋಡಿವಲ್ಲ ಏನಿಲ್ಲ. ರನ್ನಿಂಗ್
ಬಂಡಿಗೆ ರೇಸಿಗೆ ಅಂತ ಅಂತೀವಿ ಸರ್, ರೇಸ್ ಹೋಗ್ಬೇಕಂತ ಅಂತೀವಿ ಸರ್. ರನ್ನಿಂಗ್ಗೆ ಚಲೋ ಅದಾವ.
ಹುಡ್ರಿಗೆ ಯಾರಿಗೂ ಏನು ಮಾಡಲ್ರಿ, ಭಾಳ ಅತಿ ಸಾದ್ರಿ ಅವು,
ಅಗ್ದಿ ಇದು ಅದ ಸರ್. ಏನು ಮಾಡೋದು ಸರ್, ಹುಡ್ರು ಬಡ್ರು ಏನು ಮಾಡೋದು,
ಓಕೆ, ಕಟ್ರಿ ಕಟ್ರಿ.
ಸಾದಾಗ ಭಾಳ ಸಾದ.
ಚಲೋ ಅದ ಸರ್ ಅವು.
ಸರಿ ಅದಾವ.
ಬಾ
ಈಚೆ ಕಡೆ ಮಿಷನ್
ಸ್ಟಾರ್ಟಿಂಗ್ ನಮ್ಮಲ್ಲಿ ಹಾಕ್ಲಕ್ಕೆ ಏನು ನಡೆಯಂಗಿಲ್ಲ.
ಇಲ್ರಿ ಸರ್, ಅಂದ್ರೆ ಎಲ್ಲ ಬೀಜ ತೆಗಿರ್ತಾರೆ ಸರ್.
ಇಲ್ಲ ಸರ್.
ಇನ್ನ ಹ್ಮ್ ಓರಿ ತರ್ಬೋದು ಸರ್, ತರ್ಬೋದು ಓರಿನ.
ಓರಿ ಸಿಗಲ್ಲ, ತರ್ಬೋದು.
ಅಂದ್ರೆ ನಮ್ಮ ಕಡೆ ಬರೀ ಇವಲ್ರಿ ಜರ್ಸಿ ಎಚ್ ಎಫ್ ತಂದ್ಬಿಟ್ಟಿವಲ್ಲ, ಇವಕ್ಕ ನಾವು ಓರಿ ಬಿಡಕ್ಕಿಲ್ಲ ಸರ್ ಅವನ್ನ.
ಹ್ಮ್ ಅಲ್ಲಿ ನೀವು ತಂದು ಯಾಕೆ ಅವ್ನ ತಳಿ ಉಳಿಸ್ಬಾರ್ದು ಅಂತ.
ಉಳಿಸ್ಬೇಕು ಸರ್. ಅಂದ್ರೆ ನಮ್ಮ ಕಡೆ ಜ ನಾಟಿ ಹಸಿಲ್ರಿ ಇಲ್ಲಿ.
ಸರ ಎಂಟು ತಿಂಗಳ ಕರನ ಒಂದೂವರೆ ಲಕ್ಷ ಕೇಳಿದ್ವಿ ನಾವು.
ಹ್ಮ್
ಎರಡು ಲಕ್ಷ ಆದ್ರೆ ಒಯ್ಯ ಅಂತ ಹೇಳಿದ್ರು ಅವರು. ಎಂಟು ತಿಂಗಳ ಕರ ಬೀಜ ಬೀಜ
ಎಂಟು ತಿಂಗಳ ಎರಡು ಲಕ್ಷ.
ಹ್ಞೂ
ಎರಡು ಲಕ್ಷ, ಒಂದೂವರೆ ಲಕ್ಷ ಕೇಳಿದ್ವಿ ನಾವು ಎಂಟು ತಿಂಗಳ ಕರ.
ಹಾ, ಎತ್ತು ಬೇಕಾದ್ರೆ ಸಿಗ್ತಾವ ನಿಮ್ ಕಡಿಮೆ
ಹ್ಞೂ
ಹ್ಞೂ ಸರ್.
ರೇಟ್ನಾಗ.
ಇಲ್ಲ ಸರ್, ಸಿಗ್ತಾವ್ರಿ ಅವು ಓರಿ ತರ್ಬೋದ್ರಿ.
ಹ್ಞೂ ತಿನ್ಸರಿ
ನಮ್ ಕಡೆ ನಾಟಿ ಹಸು ನೋಡ್ರಿ ಇಲ್ಲಿ, ಬರೀ ಜರ್ಸಿ ಎಚ್ ಎಫ್ ಅಲ್ರಿ, ಹಂಗಾಗಿ ಇಲ್ಲ ಸರ್.
ನಾಟಿ ಇಲ್ಲ ಅಲ್ರಿ, ಬರೀ ಇವು ಅದಾವಲ್ಲ, ಅದನ್ನ ಬೀಜದ ಹಸುನ ಒಂದ್ ತರ್ಬೇಕಂತೇಳಿ ಕರ ತರ್ಬೇಕಂತ ಕೇಳಿದ್ರೆ ಅವ್ರು ಆಗಲ್ಲ.
ಹೋಗ್ಬಿಡು ಸರ್ ಅವು. ಇದು ಸರ್ ನೇಪಿಯರ್ ಸರ್, ಇದನ್ನ ಆಗ ಯೂಸ್ ಮಾಡಿ ಸರ್ ಮುಂಚೆ ಬೆಳಗ್ಗೆ. Napier sir, Napier sir ಹುಲ್ಲು.
Napier ಮೇವು ಹೆಸರು
ಹಾಂ ನೇಪಿಯರ್ ಸರ್, ಇದು
ಮೇವು ಮೇವು ಮೇವು
ನೇಪಿಯರ್ ಮೇವು ಅಂತ ನೋಡ್ರಿ.
ನೇಪಿಯರ್ ನೀರು ಸರಿ.
ನೇಪಿಯರ್ ಮೇವು ಹಾಕಿರಿ.
ಹ್ಞೂ ಸರ್.
ಹ್ಞೂ ಸರ್, ಹ್ಞೂ
ಮಿಷನ್ ತೆಗಿಯೋ ಚೀಲ ತೆಗಿಯೋ ಅಷ್ಟಿಂದ
ಇದು ಮೇವು
ಇದು ಚಾಪ್ ಕಟ್ರಿ ಸರ್,
ಚಾಪ್ ಕೊಡಿ
ಚಾಪ್ ಕಟ್ರ.
ಚಾಪ್ ಕಟ್ರಿ
ಸರ್, ಚಾಪ್
ಹಾ,
ಕರೆಂಟ್
ಚಾಪ್ ಸರ್ ಹಾಕ್ಬಿಡಿ ಸರ್.
ಇದು ಎಲ್ಲಿಂದ ತರ್ಸಿದ್ರಿ?
ಸರ್ ಇಲ್ಲೇ
ಸರ. ಇದು ಇಲ್ಕಲ್ಲಿಂದ ತಂದಿದ್ರು. ಇದು ಸೆಕೆಂಡ್ ಹ್ಯಾಂಡ್, ಇದು ಕೂಡ ಸೆಕೆಂಡ್ ಹ್ಯಾಂಡ್.
ಹ್ಮ್ ಹ್ಮ್ ಹಾ,
ನಮ್ಮ ಚಿಚ್ಚನಾರ್ ತಂದಿದ್ರು ಇದನ್ನ. ಅವರು ಹಸು ತೆಗೆದು ಏನ್ ಮಾಡಿದ್ರು, ಅವರು ಕುರಿ ಸಾಕಾಣಿಕೆ ಮಾಡಿದ್ರು,
ಶೇಖ ಅಮ್ಮಿ ಹಾಕಂಬ ಜರ್ಸಿ ತಂಬ
ಯಾವ್ದು?
ಟಗರಿ ಟಗರಿ ಸಾಕಾಣಿಕೆ.
ಟಗರು ಸಾಕಾಣಿಕೆ.
ಹಾ, ಆ ನಂತರ ಅವ್ರು ಐತ್ರಿ.
ಹಾ, ಈಗ ಐತ್ರಿ ಅಲ್ಲಿ. ಹ್ಮ್
ಅವರು ನೂರ ಎಪ್ಪತ್ತು ನೂರ ಮೆಂಬರ್ಸ್ ಆಗಿರ್ತಾವ.
ಮತ್ತೆ ಈಗ ನಾವೇನ್ ಮಾಡಿದ್ವಿ, ಆ ಮಿಷನ್ ಕೊಡ್ತು ಅಂತ ಹೇಳಿದ್ರಲ್ಲ, ಮತ್ತೆ ನಾವು ಪರ್ಚೇಸ್ ಮಾಡಿದ್ವಿ. ಇದು ನಲ್ವತ್ಮೂರು ಸಾವಿರ ಸರ್ ತರದ್ವಿ.
ಹಾ, ಇದು ನೇಪಿಯರ್ ಮೇವ, ಇದು ಕಟ್ ಮಾಡೋದು.
ನೇಪಿಯರ್ ಮೇವು ಮತ್ತೆ ಬಿಳಿಜೋಳ ಸೊಪ್ಪಿ, ಮೆಕ್ಕೆಜೋಳ ಸೊಪ್ಪಿ ಎಲ್ಲ ಕಟ್ ಮಾಡ್ತೀವಿ ಸರ್.
ಹಾ, ಎಲ್ಲ ಕಟ್ ಮಾಡೋದು.
ಅಂದ್ರೆ ನಮ್ಗೆ ಕರೆಂಟ್ ಇಲ್ಲಲ್ಲ, ಕರೆಂಟ್ ನಮ್ ಪ್ರಾಬ್ಲಮ್ ಇದಕ್ಕೆ ನಾ ಆಯಿಲ್ ಇಂಜನ್ ಹಾಕೊಂಬಂದೆ.
ಹಾ, ಇದು ಇದು ಆಯಿಲ್ ಇಂಜಿನ್ ಇಂದ
ಆಯ್ತು ಸರ್.
ಆಯಿಲ್ ಇಂಜನ್ ಸರ್, ಐದು ಎಚ್ ಪಿ ಇಂಜನ್ ಸರ್ ಅದು.
ಇದಕ್ಕೆ ಪೆಟ್ರೋಲ್ ಹಾಕೋದು,
ಹಾಂ, ಡೀಸೆಲ್ ಹಾಕದ್ರಿ.
ಸರ್ ಹಾಕ ಸರ್ ಹುಲ್ ಹಾಕಂಡ್ರಿ ಹಾಕಂಡ್ರಿ ಈಗ ಹಾಕಂಡ್ರಿ ಮಿಷಿನ್ ಬೇಕಾರೆ.
ಸಾರಿ ಡೀಸೆಲ್ ಹಾಕ್ತೀರಾ?
ಹ್ಞೂ ಸರ್, ಹಾಕಿ ತೋರ್ಸನ್ ಸರ್.
ಕಟ್ ಕಟ್
ಸರ್ ಏನ್ರಿ ಸರ್, ಬೆಳಗ್ಗೆ ಆಕಳಿಗೆ ಕರ್ದೋಳ್ರಿ ಸರ್. ನಾವು ಬೆಳಗ್ಗೆ ಆಕಳ ಈಗ ಕರ್ದೋಳ್ರಿ ಗ್ವಾಲಿಗೆ.